ಕಡಿಮೆ ಕಡಿಮೆ ಒಂದು 300 ಜನಕ್ಕೆ ನಾವು ಟ್ರೈನಿಂಗ್ ಮಾಡಿದ್ದೀವಿ. ಸೊ ಅದರೊಳಗೆ ಒಂದು 100 ಜನ ಅವರು ಗಾಣ ಹಾಕಿದ್ದಾರೆ. So all are doing good.
So ನಂದೇನು ಮೆಸೇಜ್ ಎಲ್ಲ ಹೆಣ್ಮಕ್ಳಿಗೆ, because ಹೆಣ್ಮಕ್ಳು ನೀವು ಅವೇರ್ ಆದ್ರೆ ಅಲ್ಲ, ಅಡುಗೆ ಮನೆಯಲ್ಲಿ ನೀವು ಹೇಳಿದ ಪ್ರಾಡಕ್ಟೇ ಬರೋದು. ಸೊ ಫಸ್ಟ್ ನೀವು ಅವೇರ್ ಆಗಬೇಕು.
ನಮ್ಮ ಪ್ರತಿ ಮನೆಯಲ್ಲಿ ಅಡಿಗೆ ಮನೆಯಲ್ಲೇ ಡಾಕ್ಟರ್ ಇದ್ದಾರೆ.
ಎಸ್
ಸರ್, ಅದಂತಾರಲ್ಲ, ಆಹಾರವೇ ಔಷಧಿ, ಅಡಿಗೆ ಮನೆಯೇ ನಿಮ್ಮ ಔಷಧಾಲಯ ಅಂತ.
ಔಷಧಿ, ಔಷಧಾಲಯ.
ಹಾ ಹಾ
ಅದ್ಭುತ. ಓಕೆ, ಇದನ್ನ ಮರ್ತೇ ಬಿಟ್ಟಿದೀವಲ್ರಿ, simple ಇದು
Yes,
ಹಾ ಹಾ ಹಾ.
ಅಲ್ವಾ?
it's very simple.
ಹಾ
ಈಗ ಹೆಂಗಾಗತ್ತೆ ಸರ್, ಈ ಜನ್ರೇಷನ್ನಲ್ಲಿ ದುಡ್ಡು ಮಾಡೋದು, ಆಸ್ತಿ ಮಕ್ಕಳಿಗೆ ಬಿಟ್ಟು ಹೋಗೋದು, ಇದೆಲ್ಲದಕ್ಕಿಂತ ಅವ್ರಿಗೆ ನಾವು ಒಂದು ಚಲೋ ಹೆಲ್ತ್ ಕೊಡ್ಬೇಕು.
ಹಾ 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 ಹಾ
ವಿತ್ ಸ್ಟ್ರಾಂಗ್ ಇಮ್ಯುನಿಟಿ ಹೆಲ್ತ್ ಅದೇ ದೊಡ್ಡ ಆಸ್ತಿ ಈಗಿನ ಕಾಲ್ನಾಗ.
ಹಾ.
Because money cannot buy your health ನೀವು ಆಟ್ ಎನಿ ಕಾಸ್ಟ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಕೈಯಲ್ಲಿ ಹಿಡ್ಕೊಂಡಿದ್ದು ನಿಮ್ಗೆ ಗೊತ್ತೇ ಆಗಿರ್ಬೋದು. ಹೌದು, ಮತ್ತೆ ಗಾಣದ ಎಣ್ಣೆ ಕತೆ ತೊಗೊಂಡು ಬಂದಿದ್ದೀನಿ. ಇದರ ಹೆಸರು ಮಾಡಿಕರ್ ತೈಲ ಅಂತ. ಧಾರವಾಡದ ಹತ್ರ, ಧಾರವಾಡನೇ, ಧಾರವಾಡದ ಹತ್ರ ಅಲ್ಲ, ನವಲ್ಗುಂದಕ್ಕೆ ಹೋಗೋ ರೋಡಲ್ಲಿ ಆ ಫ್ಯಾಕ್ಟ್ರಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇವರು 100 ಗಾಣದ ಎಣ್ಣೆಗಳನ್ನ ಪ್ರತಿ ಹಳ್ಳಿಯಲ್ಲಿ ಹಾಕಿದ್ದಾರೆ. ಆ ಕತೆ ಹೇಳಕ್ ಬಂದಿದ್ದೀನಿ. ಹೆಂಗೆ ಹಾಕಿದ್ರು, ಯಾರು ಹಾಕಿದ್ರು, ಇವರೇ ಹಾಕಿದ್ರಾ, ಏನು ಮಾಡಿದ್ರಾ ಅಂತ ಕೊನೆವರೆಗೆ ವಿಡಿಯೋ ನೋಡಿ ಬನ್ನಿ. ಧಾರವಾಡದಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ ಕೇಳಿಯರೆ, ಮಾಡಿಕರ್ ತೈಲ ಅಂದರೆ ಧಾರವಾಡ ತುಂಬ ಹೆಸರು ಮಾಡಿದೆ, ಈಗ ದೇಶದ ತುಂಬ ಹೆಸರು ಮಾಡಕ್ಕೆ ಕೊಟ್ಟಿದೆ. ಬನ್ನಿ, ಈ ಮಾಡಿಕರ್ ತೈಲದ ಕತೆ ಹೇಳ್ತೀನಿ ನಿಮಗೆ. ಆ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ. ಬನ್ನಿ ಗೆಳೆಯರೇ, young and energetic Nikhita madam ಅವರು ಇದ್ದಾರೆ, ಸಂಸ್ಥೆಯ ಮುಖ್ಯಸ್ಥರು. ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ಸರ್, ಫಸ್ಟ್ ಕ್ಲಾಸ್, ನೀವು ಹೇಗಿದ್ದೀರಿ?
ಅದ್ಭುತವಾಗಿದ್ದೀನಿ. ನಿಮ್ಮನ್ನು ನೋಡಿದ್ರಂತೂ ನನಗೆ ಈರ್ಷ್ಯೆ ಆಗುತ್ತಪ್ಪ.
<laughs>
ಇಷ್ಟು ಈ ಚಿಕ್ಕ ವಯಸ್ಸಲ್ಲಿ ಇಷ್ಟು ದೊಡ್ಡ ಉದ್ಯಮ ಕಟ್ಟಿದ್ದೀರಿ, ಅದನ್ನು ಕೇಳೋಣ ಅಂತ ಬೆಂಗಳೂರಿಂದ ಬಂದೆ.
ಹಾಂ ಹಾಂ, ಎಸ್
ಸೊ ಮೊದಲನೇದು ಹೇಗೆ ಶುರುವಾಯ್ತಿದು?
ಸರ್, ಇದು ಬೇಸಿಕ್ಲಿ 4 years back start ಆಯಿತು. 2020 ಮಾರ್ಚ್, ಇಡೀ ಜಗತ್ತಿನಲ್ಲಿ ಹೇಳ್ಬೋದು ನೀವು, ಲಾಕ್ಡೌನ್ ಸ್ಟಾರ್ಟ್ ಆಗಿತ್ತು. ಸೊ ಆವಾಗ ಎಲ್ಲ ಕಡೆ ಎಲ್ಲ ಕ್ಲೋಸಿಂಗ್, ಎಲ್ಲ ಫುಲ್ ಕಂಪ್ಲೀಟ್ ಲಾಕ್ಡೌನ್ ಇತ್ತು. ಸೊ ಮಾರ್ಚ್ 2020 ಯುಗಾದಿಗೆ ನಾವು ಸ್ಟಾರ್ಟ್ ಮಾಡಿದ್ವಿ ವಿತ್ 2 ಮಷಿನ್ಸ್, ಎರಡೇ ಮಷಿನಿಂದ.
ಎರಡೇ ಮಿಷಿನ್ನಿಂದ?
ಅದಕ್ಕಿಂತ ಮುಂಚೆ 1 ಇಯರ್ಲಿಂತ್ರ ನಡೀತಿತ್ತು ಬ್ರೈನ್ ಸ್ಟಾರ್ಮಿಂಗ್, ಏನು ಮಾಡೋಣ, ಏನು ಬರ್ಬೋದು. ಸೊ ಒಂದು 2-3 ಬಿಸ್ನೆಸ್ ಆಪ್ಷನ್ಸ್ ನಾವು ತಯಾರಿಟ್ಟಿದ್ವಿ. ಅದರಲ್ಲಿ ನಮಗಿದು ಲೈಕ್ ಆಯಿತು. ಸೊ ಇದ್ರಲ್ಲಿ ಪೊಟೆನ್ಷಿಯಲ್ ಇದೆ, ನಾವು ಜನಕ್ಕೆ ಹೆಚ್ಚಿಗೆ ಸೇವೆ ಇದ್ರಲ್ಲಿ ಕೊಡ್ಬೋದು. So this is the need of the hour, because health conscious ಎಲ್ಲ ಇದು ನಡೆದಿತ್ತಲ್ಲ ಆವಾಗ. ಸೊ ಆವಾಗ ಸ್ಟಾರ್ಟ್ ಮಾಡಿದ್ವಿ ನಾವು. ಸರ್, ನಿಜವಾಗಿ ಹೇಳ್ಬೇಕಂದ್ರೆ ಒಬ್ರ ಕೈಲೇ ಸಾಧ್ಯ ಇಲ್ಲ, ಇದು ನಮ್ದು ಒಂದು ಟೀಮ್ ಇದೆ.
ಹಾ ಹಾ
ಆ್ಯಂಡ್ ಪ್ಲಸ್ ಪಾಯಿಂಟ್ is ನಮ್ದೆಲ್ಲ ಟೀಮೇ ನಮ್ಮ ಫ್ಯಾಮ್ಲಿ. ಸೊ ನಮ್ಮ ಮಾವಾರು ಮೇನ್ ಆ್ಯಕ್ಚುಲಿ ಎಲ್ಲ ನೋಡ್ಕೊಳ್ಳೋದು ಅವರೇ, ನಾವೆಲ್ಲ ಜಸ್ಟ್ ಅವ್ರ ಕೈ ಈಗ ನಾವು ರೆಡಿ ಆಗ್ಲಿಕ್ಕತ್ತೇವಿ.
ಹಾ.
ಸೊ ಅವ್ರು ನಮಗೆ ಮುಂದೆ ತಳ್ತಾರಷ್ಟೇ. <laughs> ಮೇನ್ ಎಲ್ಲ ಅವರೇ ನಮಗೆ ಗೈಡ್ ಮಾಡೋದು. ಸೊ ಅವ್ರ ಗೈಡೆನ್ಸ್ನಲ್ಲಿ ನಾನು, ನಮ್ಮ ಮನೆಯವರು, ನಮ್ಮಯವರೆಲ್ಲ ಕೂಡಿ ನಾವು ನೋಡ್ಕೊಂಡು ಹೋಗ್ತೇವೆ. ಮತ್ತೆ 2ರ್ಲಿಂತ್ರ 4 ಮಷಿನ್ ಆಯ್ತು, 4ರ್ಲಿಂತ್ರ ಈಗ ಸದ್ಯ 7 ಮಷಿನ್ ಅವ.
7 ಮಷಿನ್ ಇದೆಯಾ?
7 ಮಷಿನ್ ಅವ ಸದ್ಯ.
ಬನ್ನಿ, ನಿಮ್ಮ 7 ಮಷಿನ್ ನೋಡ್ಕೊಂಡು ಮಾತಾಡೋಣ.
ಬನ್ನಿ ಸರ್, ಬನ್ನಿ.
ಸೊ ನಿಮ್ದು ಇಲ್ಲಿ ರೆಡಿ ಆಗೋ ಜಾಗ ಇದು.
ಹಾ ಸರ್, ಇದು ನಮ್ದು ಪ್ರೊಡಕ್ಷನ್ ಯೂನಿಟ್.
ಓಕೆ ಓಕೆ, ಈ ಕಡೆ. ಹಾಂ, ಹ್ಞೂ
ಇವೆಲ್ಲ ದೊಡ್ಡ ಮಷಿನ್ ಅವ. ಸೊ ಈಗ ಬಹಳ ಜನ ಏನ್ ಮಾಡ್ತಾರೆ ಸರ್, 2 kg ಕೊಬ್ಬರಿ ಅದ, 3 kg ಕೊಬ್ಬರಿ ಅದ, ಹೊಲ್ದಾಗಿನೂ ಶೇಂಗಾ ಅವ, ಹಾಕ್ ಕೊಡ್ತೀರೇನ್ರಿ?
ಹ್ಞೂ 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 ಹ್ಞೂ
ಬಹಳ ರಿಕ್ವೆಸ್ಟ್ ಬರ್ಲಿಕತ್ತಿದ್ವು.
ಹ್ಞೂ ಹ್ಞೂ ಹ್ಞೂ
ಜನರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ಲಿ, ಎಕ್ಸೈಟ್ಮೆಂಟ್ ಅನ್ಲಿ, ಅವ್ರದ್ದು ಕೊಬ್ಬರಿ ತಗೊಂಡ್ ಹಾಕೊಂಡು ವಾಪರ್ಸೋದು ಇದು ಬೇರೆ ಸ್ಯಾಟಿಸ್ಫ್ಯಾಕ್ಷನ್.
ಹ್ಞೂ
ಅವ್ರ ಸಲುವಾಗಂತ ಒಂದು ಸ್ಮಾಲ್ ಮಷಿನ್ ತರಿಸಿದ್ವಿ.
ಹಾಂ,
ಸೊ ಅವ್ರಿಗೆ ಹಾಕಿ ಕೊಡ್ತೇವೆ, ಒಂದು ಮಿನಿಮಲ್ ಅಮೌಂಟ್ ಇದೇ ಮಾಡಿ ಒಂದು ಹಾಕಿ ಅವ್ರಿಗೆ.
ಅವ್ರು ಕೊಬ್ಬರಿ ತಂದರೆ ಅವ್ರಿಗೆ ಹಾಕ್ಕೊಡ್ತೀವಿ.
ಎಸ್, ಅವ್ರ ಕೊಬ್ಬರಿ ಶೇಂಗಾ ಏನು ತಗೊಂಡ್ ಬಂದ್ರು ಅವ್ರಿಗೆ ನಾವು ಇದ್ರಲ್ಲಿ ಹಾಕ್ಕೊಡ್ತೇವೆ.
ಹಾಂ ಹಾಂ, ನಿಮ್ಮದೇ ಆಯಿಲ್ ತೊಗೊಂಡು ಹೋಗ್ಬೇಕಂತೇನಿಲ್ಲ.
ಹಾಗೇನಿಲ್ಲ, ಬಂದು ಕುಂತು ಹಾಕ್ಸ್ಕೊಂಡು half an hour to 1 hour ಆಗ್ತದೆ, ಹಾಕ್ಸ್ಕೊಂಡು ಹೋಗ್ಬೋದು.
ಹಾಂ ಹಾಂ, ಆಮೇಲೆ ಹಳ್ಳಿ ಕಡೆ ಅಂತೂ ಎಲ್ಲರ ಮನೆಗೂ ಎಲ್ಲ ಕಾಳುಗಳು ಎಲ್ಲ ಬೀಜಗಳು ಇದ್ದೇ ಇರುತ್ತೆ.
ಬೀಜಗಳು ಇದ್ದೇ ಇರ್ತಾವ.
ಓಕೆ,
ಪೂಜೆಗೆ ಅವು ಇವು ಬಂದಿದ್ದೆಲ್ಲ ಕೊಬ್ಬರಿ ಸೇರಿಸ್ತಾರೆ, ಸೇರಿಸ್ಕೊಂಡು ಮಾಡ್ಕೋತಾರೆ.
ಹಾಂ, ಓಕೆ, ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ದೊಡ್ಡ ಮಷಿನ್, ಇದು 10 kg machine, ಇವೆಲ್ಲ 15 kgs. ಇದು ಒಂದಿದೆ, ಇದು 20 kg machine ದೊಡ್ಡದು.
ಹಾಂ, ಅಂದರೆ ಎಲ್ಲ ಥರದ ಆಯಿಲ್ಗಳು ಇದರಲ್ಲಿ ಹಾಕ್ತೀರಿ ನೀವು.
ಇದರಲ್ಲಿ ರೆಡಿ ಮಾಡ್ತೇವೆ ಸರ್.
ಓಕೆ, ಹಾಂ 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 ಹಾಂ, ಓಕೆ
ಶೇಂಗಾ ಎಣ್ಣೆ, ಸ್ಯಾಫ್ಲವರ್ ಕುಶ್ಬಿ ಎಣ್ಣೆ, ಸನ್ಫ್ಲವರ್ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಬಾದಾಮ್ ಎಣ್ಣೆ, ಆಮೇಲೆ ಅಗಸಿ ಎಣ್ಣೆ, ಬೂರಳೆಣ್ಣೆ, ಇವೆಲ್ಲ ರೆಡಿ ಮಾಡ್ತೀವಿ.
Okay,
Pure chemical free product ಕೊಡ್ಬೇಕಂತ ಒಂದು ವಿಚಾರ.
chemical free.
Chemical free, ಇದರಲ್ಲಿ ಯಾವುದು ಪ್ರಿಸರ್ವೇಟಿವ್ ಹಾಕಿಲ್ಲ, ಏನು ಪ್ರೊಸೆಸಿಂಗ್ ಇಲ್ಲ, ಏನು ರಿಫೈನಿಂಗ್ ಅಂದ್ರೆ ಮ್ಯಾಕ್ಸಿಮಮ್ ಇದೇ ಫಿಲ್ಟ್ರೇಷನ್, ರಿಫೈನಿಂಗ್ ಇದೇ ನೆಟ್ ಫಿಲ್ಟ್ರೇಷನ್ ಬರುತ್ತಲ್ಲ, ಇದೇ ಫಿಲ್ಟ್ರೇಷನ್.
ಹಾಂ ಹಾಂ, ಓಕೆ, ಹಾಂ ಹಾಂ ಹಾಂ, ಓಕೆ, ಹಾಂ, ಓಕೆ.
ಮತ್ತೆ ನೆಕ್ಸ್ಟ್ ಟ್ಯಾಂಕ್ನಾಗ ಸೆಟಲ್ ಮಾಡಿ ಬಾಟ್ಲಿಂಗ್ ಮಾಡಿ ಫಿಲ್ ಮಾಡಿ ಕೊಟ್ಬಿಡ್ತೇವೆ.
ಈಗ ನಾವೆಲ್ಲ ಆಲ್ರೆಡಿ ಹಳೆಯ ಕಾಲದ್ದಿತ್ತು, ನಮ್ಗದು ನೆನಪಿದೆ. ಎತ್ತೆಗಾಣ ಎತ್ತಿನ ಗಾಣ ನೀವು ಹೇಳ್ತಾ ಇದ್ರಿ, ಹಳ್ಳಿ ಹಳ್ಳಿಯಲ್ಲಿ ಇತ್ತು.
ಹಳ್ಳಿ, ಎಸ್,
ಇತ್ತಿತ್ತಲಾಗಂತೂ ಸುಮಾರು ಒಂದು 40 ವರ್ಷದ ಮೇಲೆ ಆಯ್ತು ಅನ್ನೋ ಕಳ್ಕೊಂಡಿದ್ದೀವಿ.
ಹೌದು.
ಮತ್ತೆ ಈ ಅವೇರ್ನೆಸ್ ತರೋದಕ್ಕೆ ಏನನ್ನ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಮಾರ್ಕೆಟಿಂಗಿಗೆ ತಂತ್ರನ?
ಮಾರ್ಕೆಟ್ ಏನಿಲ್ಲ ಸರ್, ಜನರಿಗೆ ನಾವು ಕೊಡ್ಬೇಕಲ್ಲ ಒಂದ್ ಚಲೋದು.
ಹ್ಞೂ
ಆಕ್ಚುಲಿ ಈಗ ನಮಗ್ ಈಗ ರಿಯಲೈಸ್ ಆಗ್ಲಿಕತ್ತದ ಕಿ that was the best option.
ಹಾಂ
ಈಗೇನ್ ಬರ್ಲಿಕತ್ತದಲ್ಲ ಇದೆಲ್ಲ ಕಲಬೆರಕೆ ಇದು, ಅದು ಬಿಟ್ಟು ಏನೂ ಇಲ್ಲ, ಹೆವಿ ಅಡಲ್ಟ್ರೇಷನ್ ಇದು.
ಹಾಂ ಹಾಂ, ಓಕೆ,
ಸೊ ಮತ್ತೆ ಅದ್ರ ರೀಜನರೇಟ್ ಮಾಡೋಣ ಅಂತ ಒಂದು ನಮ್ದು ಸ್ಟ್ರಗಲ್ ನೀವು ಹೇಳ್ಬೋದು.
ಹಾಂ, ಓಕೆ
ಒಂದು ಜನರಿಗೆ ನಾವು ಅವೇರ್ನೆಸ್ ಕೊಡ್ಬೇಕಂತ ನಮ್ಗೊಂದು ಅನ್ಸಿದ್ದು. ಸೊ ನಾವ್ ಈ ಮಷಿನ್ಸ್ ಹಾಕಿದ್ದು.
ಓಕೆ. ಎಷ್ಟು ಜಾಗದಲ್ಲಿ ಇದೆ ಮೇಡಮ್ ಇದು?
ಇದು 1500 ಸ್ಕ್ವೇರ್ ಫೀಟ್ ಇದೆ.
ಈಗ ಇದು ಹೇಗೆ ರನ್ ಆಗುತ್ತೆ ಮೇಡಮ್?
ಹಾ, ಇದು ಡಿಸ್ಟೋನಿಂಗ್ ಮಷಿನ್. ಇದು
ಹಾ
ಫಸ್ಟ್ ಇದ್ರಲ್ಲಿ ಬರುತ್ತೆ ಕುಶ್ಬಿ ಬಂದು ಕಸ ಮಣ್ಣು, because direct ಇದ್ರಾಗಿನ್ ಬರುತ್ತೆ ಫಾರ್ಮ್ಲಿಂತ್ರ ಹಿಂಗ್ ಕಸ ಬರ್ತದೆ.
ಓಕೆ. ಹಾ ಹಾ ಹಾ
ಆಮೇಲೆ ಲೈಟ್ ವೇಟ್ ಕುಶ್ಬಿ, ಅದ್ರಲ್ಲಿ ಸೀಡ್ ಒಳಗಡೆ ಏನ್ ಇರಲ್ಲ, ಹಾ ಇದ್ರಲ್ಲಿ ಏನಿರಲ್ಲ, ಅಂಥದ್ದು ಸಪ್ರೇಟ್ ಬಂದ್ಬಿಡ್ತದೆ ಸರಿ.
ಹ್ಮ್ ಅದನ್ನು ಕೂಡ ಹೊರಗೆ ತೆಗಿ. ಹಾ ಹಾ ಓಕೆ.
ಹಿಂಗೆಲ್ಲ ಇದು ಮಷಿನ್ಲಿಂತ್ರ ಅತ್ತಾಗೆಲ್ಲ ಆ ಸೈಡ್ ಎಲ್ಲ ಬೀಳ್ತದ.
ಓ, ಇಲ್ಲಿ ಅಲ್ಲಿ ಹಾಕ್ತಾರೆ ಖುಷಿಗೆ.
ಹಾ ಹಾ, ಅಲ್ಲಿ ಮೇಲ್ಗಡೆ ಹಾಕ್ತಾರೆ.
ಹಾ, ಅಲ್ಲಿ ಹಾಕಿದ್ಮೇಲೆ
ಅದು ಮಷಿನ್ ಇದೆ, ಅದಕ್ಕೂ ಮೋಟರ್ ಇದೆ.
ಓಕೆ.
ಅಲ್ಲಿಂತ್ರ ಡೈರೆಕ್ಟ್ ಇದ್ರಲ್ಲಿ ಬರ್ತದ.
ಹಾ ಹಾ
ಅದನ್ನೆಲ್ಲ ಡಿಸ್ಟೋನಿಂಗ್ ಇದೆಲ್ಲ ಸೀಡಿಂಗ್ ಮುಗಿಸಿ ಇಲ್ಲಿ ಈ ಸೈಡ್ ಬಂದು ಇಲ್ಲಿ ಗಿರಣಿ ಸರ್.
ಹಾ
ಇದು ಹಾ, ಇದು ಗಿರಣಿ.
ಇದು ಗಿರಣಿ. ಓಕೆ. ಹಾ
ಈಗ ಇಲ್ಲೇ ಒಡಿತದ ಸರ್.
ಹಾ ಹಾ ಅಂದ್ರೆ ಒಡ್ಕೊಂಡು ಅಂದ್ರೆ ಬೇಳೆ ಆಗುತ್ತಾ ಇದು?
ಇದರಲ್ಲಿ ಒಡ್ಕೊಂಡು 3 ಲೇಯರ್ ಸಾಣಿಗೆ ಬರ್ತದೆ, ಬೇಳೆ ಆಗುತ್ತೆ.
ಓಕೆ.
Because
ನಾನು ಒಂದು ಹೊಸ ಪದ ಇಲ್ಲಿ ಕೇಳ್ತಾ ಇರುವಂಥದ್ದು, ಕುಸುಬಿನ ಡೈರೆಕ್ಟಾಗಿ ಹಾಕೋದು ಕೇಳಿದ್ದೀನಿ, ನೀವು ಬೇಳೆ ಮಾಡಿ ಹಾಕ್ತಾ ಇದ್ರಲ್ಲ, ಅದ್ರ ವಿಶೇಷ ಏನು?
ಡಿಪೆಂಡ್ಸ್ ಆನ್ ಮಷಿನ್ ಸರ್.
ಹಾ
ಈಗ ನಮ್ದೇನದ ವುಡ್ ಪ್ರೆಸ್ ಅದ, ಐರನ್ ಪ್ರೆಸ್ ಮಷೀನು ಬರ್ತದೆ.
ಹಾ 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 ಹಾ
ಎತ್ತಿನ ಗಾಣ ಆಯ್ತು, ವುಡ್ ಪ್ರೆಸ್ ಆಯ್ತು, ರೋಟರಿ ಮಷೀನ್ ಅಂತ ಎಕ್ಸ್ಪಿಲ್ಲರ್, ಇಷ್ಟು 4 ಥರದ ಮಷೀನ್.
ಹಾ
ಆಮೇಲೆ table top small machines, total 5 types of machines.
small. ಹಾ ಹಾ ಹಾ
ನಮ್ದೇನಿರುತ್ತೆ, ಕೆಳಗಡೆ ಕಟ್ಟಿಗೆ ಅಥವಾ ಕಲ್ಲಿರುತ್ತೆ, ಮೇಲ್ಗಡೆ ಬಡ್ಡಿನೂ ವುಡ್ ಇರುತ್ತೆ.
ಹಾ ಓಕೆ.
ಈಗ ನಾವು ಡೈರೆಕ್ಟ್ ವಿತ್ ಸಿಪ್ಪೆ ಹಾಕಿದ್ವಲ್ಲ, ಫಸ್ಟ್ ಥಿಂಗ್ ಸವಿತದ ಬಡ್ಡೆ ಬೇಗ.
ಹಾ ಹಾ ಓಕೆ.
ನೆಕ್ಸ್ಟ್ ಥಿಂಗ್ ಎಲ್ಲ ಆಯಿಲ್ ಕಂಟೆಂಟ್ ಇದೆ ಅಲ್ಲ, ಇಲ್ಲಿ ಸಿಪ್ಪೆಲ್ಲಿ ಉಳ್ಕೊಂಡ್ ಬಿಡುತ್ತೆ, ಆಯಿಲ್ ಸರಿಯಾಗಿ ಬರಲ್ಲ.
ಓ, ಅದಕ್ಕೆ ಬೇಳೆ ಮಾಡುವಂಥದ್ದು ನೀವು.
ಅದಕ್ಕೆ ಬೇಳೆ ಮಾಡಿ ಈಗ 3 ಟೈಪ್ ಸಾಣಿಗೆ ಸರ್.
ಓಕೆ. ಹಾ
ಫೈನ್ ಪೌಡರ್ ಇದ್ರಲ್ಲಿ ಕಲೆಕ್ಟ್ ಆಗಿ ಅತ್ತಾಗ ಹೋಗುತ್ತೆ.
ಅಂದ್ರೆ 3 ಫಿಲ್ಟರ್ ಆಗುತ್ತೆ ಮೇಲೆ.
3 ಫಿಲ್ಟರ್ ಆಗುತ್ತೆ.
ಮೊದಲು ಶುರುವಾದಾಗ ಹೇಗೆ ಶುರುವಾಯಿತು? ಎಷ್ಟು ಲೀಟರಿಂದ ಶುರುವಾಯಿತು? ಇವತ್ತು ಎಷ್ಟು ಲೀಟರ್ಗಿದೆ ನಿಮ್ಮದು?
ಮೊದಲು ವೆರಿ ಸ್ಟಾರ್ಟಿಂಗ್ ಒಂದು 10-20 ಲೀಟರ್ಸ್ ಹಿಂಗೆ ಸ್ಟಾರ್ಟ್ ಮಾಡಿದ್ವಿ.
ಅಷ್ಟೇ. ಹಾ
ಅಲ್ಲಿಂತ್ರ ಮತ್ತೆ ಸ್ಲೋಲಿ ಬೆಳ್ಕೊಂತ ಹೋಯ್ತು.
ಹಾ
ಸೊ ಹಾಗಾಗಿ ನಮ್ಮ ರಿಟೇಲ್ ಸ್ಟೋರ್ಸು ಬೆಳ್ಕೊತ ಹೋಯ್ತು. ಮೊದಲು 2 ಮಷಿನ್ ಇತ್ತು, ಅಷ್ಟಷ್ಟಕ್ಕಷ್ಟೇ ನಾವು ಮಾಡ್ತಿದ್ವಿ.
ಹಾ ಹಾ
then machines ಬೆಳ್ಕೋತ ಹೋದ್ವಿ. ಈಗ ಸದ್ಯ ನಮ್ಮ ಟೋಟಲಿ 6 ರಿಟೇಲ್ ಸ್ಟೋರ್ಸ್ ಅವ, 6 ರಿಟೇಲ್ ಸ್ಟೋರ್ ಹುಬ್ಬಳ್ಳಿ ಧಾರವಾಡನಲ್ಲಿ.
6 ಧಾರವಾಡದಲ್ಲೇ.
ಹಾ,
ಓ, ದಿಕ್ಕಿಗೆ ಒಂದೊಂದು ಹೋದ್ರೆ ನಿಮ್ದು ಸಿಗುತ್ತೆ.
ಒಂದೊಂದು ದಿಕ್ಕಿಗೆ ಒಂದೊಂದು. ಎಸ್, ಅಂದ್ರೆ ಜನರಿಗೆ ಅವ್ರ ಮನೆ ಸಮೀಪ ಮುಟ್ಬೇಕು ನಮ್ದು ಎಣ್ಣೆ, ಈಸಿಲಿ ಅವೈಲಬಿಲಿಟಿ ಇರ್ಬೇಕು.
ಹಾಂ ಹಾ ಓಕೆ
ಈಗ ಧಾರವಾಡಲ್ಲಿ 4 ದಿಕ್ಕಿನಲ್ಲಿ ಒಂದೊಂದು ಕಡೆ ಒಂದೊಂದು ರೀಚೇಬಲ್ ಸ್ಟೋರ್ ಇಟ್ಟಿದ್ದೀವಿ.
ಓಕೆ. ಹಂಗಾರೆ ಎಷ್ಟು ಸೇಲ್ ಇದೆ ಇವತ್ತು ನಿಮ್ಮದು?
ಈಗ ಇದೆ ಸರ್ ಅರೌಂಡ್ 250 to 350 litres ಬರುತ್ತೆ ಸೇಲ್, ಡೈಲಿ ಬರುತ್ತೆ.
ಹಾಂ ಹಾಂ ಡೈಲಿ? ಹಾಂ ಹಾಂ ಡೈಲಿ ಅಷ್ಟು ಸೇಲ್ ಆಗ್ತಿದೆ ಇದು.
ಹಾ ಹಾ, ಸೇಲ್ ಆಗುತ್ತೆ.
ಓಕೆ. ಹಾಂ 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 ಇದು ಸಾಧನೆ ಆಗಿದ್ದು ಎಷ್ಟು? ಕೇವಲ 2 ವರ್ಷನಾ?
ಟೋಟಲ್ ಒಂದು 4 years, 2022 2024 March.
4, 4 ವರ್ಷದಲ್ಲಿ Awareness ಮೂಡಿದೆ, ಸೇಲ್ ಆಗ್ತಿದೆ.
Yes, 4. ಹಾಂ ಸರ್, ಇನ್ನೂ ಭಾಳ ಇದೆ ಮಾಡೋದು ಆ್ಯಕ್ಚುಲಿ.
ಓಕೆ, ಇನ್ನೂ ಇದೆಯಾ?
ಇನ್ನೂ ಮಾಡ್ಬೇಕು ಸರ್. ಎಲ್ಲ ಜನರಿಗೆ ಎಲ್ಲರಿಗೂ ಅವೇರ್ನೆಸ್ ಕೊಡಬೇಕು.
ಹಾಂ, ಬಟ್ ಇನ್ನು
ನಾವು ಪರ್ ಕಸ್ಟಮರಿಗೆ ಇದು ಮಾಡ್ತೇವೆ. ಇನ್ಫ್ಯಾಕ್ಟ್ ನಾವು ಟ್ರೈನಿಂಗು ಕೊಡ್ತೇವೆ.
ಹಾಂ ಹಾಂ
ನಾವಷ್ಟೇ ಮಾಡ್ಬೇಕಂತಿಲ್ಲ, ನಾವು ಸೆಡಾಕ್ ಥ್ರೂ ಜನರಿಗೂ ನಾವು ಟ್ರೈನಿಂಗ್ ಕೊಡ್ತೇವೆ. ಗಾಣ ಹಾಕ್ಲಿಕ್ಕೆ ಏನೇನು ಬೇಕು ಅವರಿಗೆ ಅದೆಲ್ಲ ಟ್ರೈನಿಂಗ್ ಕೊಡ್ತೇವೆ ಸರ್.
ಹಾಂ ಹಾಂ ಇಲ್ಲಿ
ಹೌದು, ಅವ್ರಿಗೆ ನಾವು ಹೆಲ್ಪ್ ಮಾಡ್ತೇವೆ, ಟ್ರೈನಿಂಗ್ ಕೊಡ್ತೇವೆ. ಇಲ್ಲಿ ಬಂದು ನೋಡಿ ತೆಗಿಲಿ, ಮಷಿನ್ಸ್ ತೊಗೊಂಡ್ ಬರ್ಲಿಕ್ಕೆ ಹೆಲ್ಪ್ ಮಾಡ್ತೇವೆ.
ಹಾಂ
ರಾ ಮಟೀರಿಯಲಿಗೆ ನಾವು ಹೆಲ್ಪ್ ಮಾಡ್ತೇವೆ. ಈಗ ನಮ್ದು ಕುಷ್ಬಿ ಫ್ಯಾಕ್ಟ್ರಿ ಇದೆ ಅಲ್ಲ, ಅವ್ರಿಗೆ ನಾವು ಕುಷ್ಬಿ ಕೊಡ್ತೇವೆ.
ಹಾಂ
ಶೇಂಗಾ ಬೇಕು ಶೇಂಗಾ, ಅವ್ರಿಗೆ ಯಾವ್ದು ಏನು ಬೇಕು ಎಲ್ಲ ನಾವು ಎಲ್ಲ ರೀತಿಲಿ ಅವ್ರಿಗೆ ಹೆಲ್ಪ್ ಮಾಡಿ ಅವರು ನಡೆಸ್ಬೇಕು.
ಓಹೋ, ಹಾಗಾದ್ರೆ ನಿಮ್ಮಿಂದ ಇನ್ಸ್ಪೈರ್ ಆಗಿ ಹೆಚ್ಚು ಕಡಿಮೆ ಹತ್ತತ್ರ 100 ಗಾಣ ಇದೆಯಾ?
ಇರ್ಬೋದು ಸರ್.
ಅಷ್ಟು ಹಳ್ಳಿಗಳಲ್ಲಿ ಅಷ್ಟು
ಎಸ್, ಹಳ್ಳಿ ಹಳ್ಳಿಯಲ್ಲಿದೆ. ಎಸ್ ಸರ್, ಎಲ್ಲ ಎಲ್ಲ ಕಡೆ.
ಓ, ಅದ್ಭುತ ಕ್ರಾಂತಿ ರೀ ಇದು.
Yes sir.
ಹಾ, ಎಲ್ಲರೂ ನಮ್ಮದು ಚೆನ್ನಾಗಿ ನಡೆದ್ರೆ ಸಾಕು ಅನ್ನೋ ಕಾಲದಲ್ಲಿ ನೀವು ಮಾಡಿ ನಿಮ್ಮ ಹಳ್ಳಿಯಲ್ಲಿ ಅದು ಸಿಗ್ಲಿ, ಅಲ್ಲೇ ಸಿಕ್ಲಿ, ನಿಮ್ಮೂರಲ್ಲೇ ಮಾಡಿ ಅಂತ ನೀವು ಪ್ರೇರಣೆ ಮಾಡಿ, ಅದು ಟ್ರೈನಿಂಗ್ ನೀವೇ ಕೊಟ್ಟು.
ಹಾಂ, ಸಿಗ್ಲಿ ಅಂತ. ಹೌದು ಹೌದು ಸರ್, ಟ್ರೈನಿಂಗ್ ಕೊಡ್ತೇವೆ ಸರ್, ಎಜುಕೇಟ್ ಮಾಡ್ತೇವೆ. ಏನಾರ ಡೌಟ್ ಇದ್ರೆ ಮತ್ತೆ ಅವ್ರಿಗೆ ನಾವು ಹೇಳ್ಕೊಡ್ತೇವೆ ಸರ್. ಎಲ್ಲ ರೀತಿಲೇ ನಾವು ಹೆಲ್ಪ್ ಮಾಡ್ತೇವೆ.
ಏಯ್ ಅದ್ಭುತ, ಈ ಪಾಯಿಂಟ್ ಭಾಳ ಇಷ್ಟ ಆಯ್ತು ನನಗೆ. ಹಾಗಾದ್ರೆ ಅವರು ಕೂಡ ಬರೀ 4 ವರ್ಷದಲ್ಲಿ ನಿಮ್ದೊಂದೇ ಅಲ್ಲ, 100 ಕುಟುಂಬಗಳ ಬದುಕು ಅಲ್ವಾ, ಅದೆಲ್ಲ ಹಳ್ಳಿಯಲ್ಲಿ ಅರಳಿದೆ ಇವತ್ತು.
Yes sir, yes sir, yes sir.
Okay, ಓಹೋ, ಇದೆಲ್ಲ ಥಾಟ್ ಪ್ರೊಸೆಸ್ ಮಾಡ್ತಾ ಮಾಡ್ತಾ ಬಂದಿದ್ದ ಇದು?
Continuous process sir. ದಿನ ನಮ್ದು ಮೀಟಿಂಗ್ ಇರ್ತದೆ, ಫ್ಯಾಮಿಲಿ ಮೀಟಿಂಗ್.
ಹಾ
ಫ್ಯಾಮಿಲಿ ಮೀಟಿಂಗ್ ಅಲ್ಲಿ ನಡೀತಿರ್ತದೆ brain storming session daily morning.
ಹಾ,
ಅದನ್ನ ಮುಗಿಸ್ಕೊಂಡೇ ನಾವು ಕೆಲ್ಸಕ್ಕೆ ಹೊರಡೋದು.
ಯಾವಾಗಿನಿಂದ ಈ ಆಯಿಲ್ ಯೂಸ್ ಮಾಡ್ತಾ ಇದ್ರಿ ಸರ್?
ನಾವು ಮೊದಲಿಂದನೂ ಮನೆಯಿಂದ ನಮ್ಮದು ಕುಷ್ಬಿ ಹಾಕಿಸ್ತಿದ್ವಿ.
ಹಾ
ತದನಂತರ ಈ ಒಂದು ಇವ್ರೇನು ನಮ್ಗೆ ಈಗ ಎಣ್ಣೆ ತೆಗೆದು ಕೊಡ್ತಾರಲ್ಲ, ಇಂಥ ಗಾಣ ಯಾವಿಲ್ಲ ಈಗ.
ಹಾ
ಆ ಕಾರಣಕ್ಕೆ ನಾವೀಗ ನಮ್ಮ ಕುಶಿಬಿ ಇವ್ರಿಗೆ ಕೊಟ್ಟು ನಾವು ಈ ಎಣ್ಣೆ ಒಯ್ತೇವೆ ನಾವು.
ಹಾ
ಇಲ್ಲಂತ ನಮ್ಮ ಕುಶಿಬಿ ಇಲ್ಲದ ಟೈಮ್ನಾಗ ನಾವು ಇದನ್ನು ಖರೀದಿ ಮಾಡ್ತೇವೆ ಇವ್ರ ಕಡೆ.
ಓ ಹಾ ಓಕೆ ಓಕೆ ಹಾ
ಅದೇನು ರೇಟ್ ಒಂದು ದಿವಸ ಒಂದು 5-10 ರೂಪಾಯಿ ಹೆಚ್ಚು ಕಡಿಮೆ ಆಗಿರ್ತೈತಿ.
ಹಾ
ನಮ್ಮ ಕ್ವಾಲಿಟಿ ಬೇಕನ್ನುವಂಥ ಉದ್ದೇಶಕ್ಕೆ ನಾವು ಈ ಎಣ್ಣೆಯನ್ನು ಖರೀದಿ ಮಾಡಿ ನಾವು ಉಪಯೋಗ ಮಾಡ್ತೀವಿ.
ಹ್ಞೂ ಏನು ಅನಿಸುತ್ತೆ ಸರ್ ರುಚಿ ಬಗ್ಗೆ ಆಗಲಿ, ಹೆಲ್ತ್ ಬಗ್ಗೆ ಆಗಲಿ?
ರುಚಿ ಬಗ್ಗೆ ಅಂತಂತ ನೀವು ಬೇರೆ ಎಣ್ಣೆ ಉಪಯೋಗಿಸ್ಕೊಂತ ಇದ್ರ ರುಚಿನೂ ಬೇರೆ ಆಗ್ತೈತಿ.
ಹಾಂ
ಆನಂತರ ನಾವು ಅದನ್ನು 3 ಲೀಟ್ರ್ ಬಳಸಿದಾಗ ನಾವು ಇದನ್ನು 2 ಲೀಟ್ರ್ ಬಳಸ್ಬೋದು.
ಹ್ಞೂ
ಅದು 3 ಲೀಟ್ರು ಅದು ಸುಟ್ಟು ಹೋಗ್ಬೋದು.
ಹಾಂ ಹಾಂ
ಆದ್ರೆ ಈ ಎಣ್ಣೆ ಹಂಗಾಗೋದಿಲ್ಲ. ನಿಮ್ಗೆ ಸ್ವಲ್ಪ ನಾವು ಮನ್ಯಾಗ ಸ್ವಲ್ಪ ಅಡುಗೆ ನೀವು ಅಷ್ಟೇ ಹೆಚ್ಚಿಂದ ಹಾಕೋದು ಬೇಕಾಗಿಲ್ಲ.
ಹಾಂ
ಸ್ವಲ್ಪ ಹಾಕ್ಯಾರ ಅಂತಂದ್ರೆ ಸ್ವಲ್ಪ ಎಣ್ಣೆ ಕಾಣ್ತೈತೆ ಅಡುಗೆ ಮೇಲೆ, ಅದೊಂದು ಸ್ವಲ್ಪ ರುಚಿನೂ ಡಿಫ್ರೆಂಟ್ ಇರ್ತೈತೆ.
ಹಾಂ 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 ಹಾಂ.
ಇದು ರುಚಿನೇ ಬೇರೆ, ನಾವು ಮತ್ತೊಂದು ಆ ಎಣ್ಣೆ ಉಪಯೋಗ ಮಾಡೋದು ಅದ್ರ ರುಚಿನೇ ಬೇರೆ.
ಹೇಳ್ರಿ, ಇಬ್ರು ದಂಪತಿಗಳು ದೊಡ್ಡದೊಂದು ಸುದ್ದಿ ಎಬ್ಬಿಸ್ಬಿಟ್ಟಿದ್ದೀರಿ. ಆಯಿಲ್ ಕ್ರಾಂತಿ ಅಂತ ಹೇಳ್ಬೋದು.
ಹಾ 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 ಸರ್, ನಡೀತಾ ಇದೆ, ಪ್ರಯತ್ನ ಮಾಡ್ತಾ ಇದೀವಿ.
ಹಾ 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 ಹಾ.
ರೆವಲ್ಯೂಷನ್ ಸ್ಟಾರ್ಟ್ ಆಗಿದೆ. ಸೊ ಸಾಕಷ್ಟು ಜನಕ್ಕೆ ಅವೇರ್ನೆಸ್ ಬರ್ತಾ ಇದೆ. ಆಮೇಲೆ ನಾವು ಅಷ್ಟೇ ಅಲ್ಲ, ಆಮೇಲೆ ಕಡಿಮೆ ಕಡಿಮೆ ಒಂದು 300 ಜನಕ್ಕೆ ನಾವು ಟ್ರೈನಿಂಗ್ ಮಾಡಿದ್ದೀವಿ. ಸೊ ಅದರೊಳಗೆ ಒಂದು 100 ಜನ ಅವರು ಗಾಣ ಹಾಕಿದ್ದಾರೆ. So all are doing good. ನಮ್ದೇನು ಬಳಗಿದೆ ಅಲ್ಲ, ರಾಜು ದೀಕ್ಷಿತ್ ಅವ್ರ ಬಳಗಿದೆ. ಸೊ ಆ ಬಳಗ ತಗೊಂಡು ಎಲ್ಲ ಸಾಕಷ್ಟು ಕೆಲಸ ಮಾಡ್ತಾ ಇದ್ದೀವಿ.
ಅಂದ್ರೆ ಬರೀ ಇದು ನಾವೇನೋ ಹಾಕಿದೀವಿ ಬಿಸ್ನೆಸ್ಸು, ಆಯಿಲ್ ಹೋಗ್ಬಿಡ್ಲಿ, ಖರ್ಚಾಗ್ಬಿಡ್ಲಿ ಅಂತ ಯೋಚನೆ ಮಾಡೋದು ಬಿಟ್ಟು ನೀವು
ಹಾ ಹಾ ಸರ್, ಬಿಸ್ನೆಸ್ ಸೆಕೆಂಡ್ರಿ, ಬಿಸ್ನೆಸ್ ಇಂಟೆನ್ಷನ್ ಇಲ್ಲ. ರೊಕ್ಕ ಮಾಡ್ಲಿಕ್ಕೆ ನಮ್ಮ ಬೇರೆ ಎಲ್ಲ ಬಿಸ್ನೆಸ್ ಇದೆ.
ಹಾ
ಸೊ ಇದು ಒಂದೇನ್ ಬಿಸ್ನೆಸ್ ಇದೆ ಅಲ್ಲ, ಮೇನ್ ಇಂಟೆನ್ಷನ್ ಇದೆ ಟು ಸರ್ವ್ ಪೀಪಲ್.
ಹಾ
ಜನಕ್ಕೆ ಒಂದು ಚಲೋ ಪದಾರ್ಥ ಕೊಡ್ಬೇಕಂತ ಹೇಳಿ ಇದು ಮಾಡ್ತಾ ಇದೀವಿ. ಆಮೇಲೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ಇದೇನೀಗ ರಿಫೈನ್ಡ್ ಆಯಿಲ್ ತಿನ್ನೋದ್ರಿಂದ ಏನು ಸಾಕಷ್ಟು ಏನು ಬ್ಯಾನಿ ಬರ್ತಾ ಇದೆ ಅಲ್ಲ, ಸೊ ಅದನ್ನ ಅವಾಯ್ಡ್ ಮಾಡೋ ಸಂಬಂಧ ಇದೆಲ್ಲ ಮಾಡ್ತಾ ಇದ್ವಿ. ನಮ್ಮ ಕಸ್ಟಮರ್ಸಿಗೆ ನಾವು 4 ವಸ್ತು ಬಿಡ್ಲಿಕ್ಕೆ ಹೇಳ್ತೀವಿ. ಒಂದು ರಿಫೈನ್ಡ್ ಎಣ್ಣೆ ಬೇಡ, ರಿಫೈನ್ಡ್ ಉಪ್ಪು ಬೇಡ, ರಿಫೈನ್ಡ್ ಸಕ್ಕರೆ ಬೇಡ, ಡೇರಿ ಹಾಲು ಬೇಡ, ಮೈದಾ ಬೇಡ. ಒಂದು 4-5 ವಸ್ತು ಬಿಟ್ಟರೆ ನೀವು ಗುಳಿಗೆ ಔಷಧಿಯಿಂದ ದೂರ ಇರ್ತೀರ ಅಂತ ಹೇಳಿ ಇದನ್ನ ಕ್ರಿಯೇಟ್ ಮಾಡ್ತಾ ಇದೀವಿ, ಇದು ಅವೇರ್ನೆಸ್ ಕೊಡ್ತಾ ಇದ್ದೀವಿ.
ಮೈದಾ ಬೇಡ ಪ್ರಮೋಟ್ ಮಾಡೋದು ನಾವು.
ಏನು ಓದಿದಿರಿ ಸರ್ ನೀವು?
BBA ಆಗಿದೆ ಸರ್, ನಾನು ಡಿಗ್ರಿ ಆಗಿದೆ.
BBA.
ಹಾ.
ಮೇಡಮ್ ತಮ್ಮದು?
ನಂದು MBA ಆಗಿದೆ ಸರ್.
ಸೊ ಈಗ ಇವತ್ತಿಲ್ಲಿಗೆ 2 ಮಷಿನ್ ಸ್ಟಾರ್ಟ್ ಮಾಡಿದ್ವಿ ಇನಿಷಿಯಲ್. ಸೊ ಇನಿಷಿಯಲ್ ನಾವು ಅದೇ 10 ಲ್ಯಾಕ್ ರುಪೀಸ್ ಸ್ಟಾರ್ಟ್ ಮಾಡಿದ್ವಿ. ಸೊ ಈಗ ನನಗೆ ಅನಿಸ್ತದೆ ಒಂದು ಅರೌಂಡ್ 50 ಲ್ಯಾಕ್ಸ್ ಇನ್ವೆಸ್ಟ್ಮೆಂಟ್ ಇದೆ ನಮ್ದು ಇಲ್ಲಿ.
ನೀವೇನು ಊರಲ್ಲಿ ಈಗ 100 ಗಾಣ ಹಾಕಿದ್ದಾರೆ ಅಂತ ಹೇಳಿದ್ರಲ್ಲ, ಅಟ್ಲೀಸ್ಟ್ ಇಲ್ಲಿಂದ ನೀವೇನಾದರೂ ಮಟೀರಿಯಲ್ ಗಿಟೀರಿಯಲ್ ಬಂದು ತೊಗೊಂಡು ಹೋಗ್ತಾರಾ ಅಥವಾ ಹಾಗೆ?
ಹಾ,
ಎಸ್ ಎಸ್ ಸರ್, ತೊಗೊಂಡು ಹೋಗ್ತಾರಲ್ಲ.
ಹಾ
ಈಗ ಸಾಕಷ್ಟು ಈಗ ನೋಡಿ ಎಲ್ಲರಿಗೂ ಏನಿದೆಲ್ಲ ಮಷಿನ್ ಈಗ ಎಲ್ಲಾದು ಇದು ಮಾಡ್ಲಿಕ್ಕೆಲ್ಲ ಜಾಗ ಇಷ್ಟೆಲ್ಲ.
ಖುಷ್ಬಿ
ಈಗ ನನ್ನ ಕಡೆ 1500 to 2000 square feet ಇದೆ ಇಲ್ಲಿ. ಆಮೇಲೆ ನಂಗೆ ನನ್ನ ಕಡೆ ಜಗದಕ್ಕೆ ಕೊರತೆ ಇಲ್ದಿದ್ದಕ್ಕೆ ನಾವೆಲ್ಲ ಇದೆಲ್ಲ ಮಾಡ್ತಾ ಇದ್ವಿ. ಎಲ್ಲರಿಗೂ ಇದು ಈ ಮಷಿನ್ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಡಿ ಹಸ್ಕಿಂಗ್ ಮಾಡ್ಲಿಕ್ಕೆ ಇಷ್ಟೆಲ್ಲ ಸ್ಪೇಸ್ ಬೇಕಾಗತ್ತೆ, ಇವೆಲ್ಲ ದಾಸ್ತಾನು ಮಾಡ್ಲಿಕ್ಕೆಲ್ಲ ಜಾಗ ಬೇಕಾಗತ್ತೆ, ಎಲ್ಲರಿಗೂ ಇದು ಮಾಡ್ಲಿಕ್ಕೆ ಆಗಲ್ಲ.
ರಾ ಮಟೀರಿಯಲ್,
ಸೊ ಈಗ ನಾವ್ ಯಾರಿಗೇನ್ ಗಾಣ ಹಾಕ್ಸಿದ್ವಲ್ಲ ಅವ್ರಿಗೆ ಸಪೋರ್ಟ್ ಮಾಡೋ ಸಂಬಂಧ ಇದೆಲ್ಲ ಹಾಕಿದ್ವಿ. ಸೊ ಯಾರಿಗೆ ಕುಶ್ವಿ ಬ್ಯಾಳಿ ಬರೀ 2 ಮಷಿನ್ ಹಾಕ್ಲಿಕ್ಕೆ ನಿಮ್ಗೆ ಏನಿದೆ 200 ಸ್ಕ್ವೇರ್ ಫೀಟ್ ಇದ್ರೆ ಸಾಕು.
ಹಾ
ಸೊ ಹಾಕಿ ಅವ್ರಿಗೆ ಈಗ ಇದು ಬ್ಯಾಳಿ ಕೊಡೋದು, ಅವರಿಗೆಲ್ಲ ಬ್ಯಾಳಿ ಎಲ್ಲ ನಾವು ಸಪ್ಲೈ ಮಾಡ್ತೇವೆ.
ಹ್ಞೂ ಹೌದಾ?
ಬ್ಯಾಳಿ ಕೊಡ್ತೇವಿ ಅವರಿಗೆ, ಸನ್ಫ್ಲವರ್ ಸೀಡ್ಸ್ ಕೊಡ್ತೀವಿ, ಶೇಂಗಾ
ಓಕೆ. ಹ್ಞೂ
ಶೇಂಗಾ ಬೇಕು, ಶೇಂಗಾ ಕೊಡ್ತೇವೆ.
ಕೊಡ್ತೇವಿ ಅವರಿಗೆ.
ಹ್ಞೂ
ಈಗ ಎಲ್ಲರಿಗೂ ಏನಿದೆ ಸರ್, ಎಲ್ಲರಿಗೂ ಅದು ಆ ಕ್ವಾಂಟಿಟಿ ಲಿಫ್ಟ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ
ಸೊ ನಾವೀಗ ನೋಡಿ ಡೈಲಿ ನಮ್ಮಲ್ಲಿ ಏನಾಗತ್ತಲ್ಲ, ಡೈಲಿ ಒಂದು 1000 ಸೀಡ್ಸ್ 1000 kg ನಾವು ಕ್ರಶ್ ಮಾಡ್ತೇವೆ, ಬ್ಯಾಳಿ ಮಾಡ್ತೀವಿ.
ಹ್ಞೂ 1,000 daily.
ಹಾ, 1000 daily 1000.
Daily
ಹಾಂ ಓ
ಎಸ್, ಕಡಿಮೆ ಕಡಿಮೆ ಅಂದ್ರೆ ಮಿನಿಮಮ್ 1000.
ಮಿನಿಮಮ್ ಅಷ್ಟು
ಹಾ,
ಹಾಂ.
ಇರುತ್ತೆ.
ರಿಕ್ವೈರ್ಮೆಂಟ್ ಇತ್ತಂದ್ರೆ ನಾವು 2000 ಕಿಲೋನು ಹೊಡಿತೀವಿ. ಹಾ
ಈಗ ಇನ್ನೊಂದು ಟ್ರೈನಿಂಗು ಅಂತ ಹೇಳಿದ್ರಿ.
ಹಾ
ಟ್ರೈನಿಂಗ್ ಹ್ಯಾಕ್ ಕೊಡ್ತೀರಿ, ಏನೇನು ಕೊಡ್ತೀರಿ, ಏನು ಸಿಗುತ್ತೆ ಅವರಿಗೆ?
ಸರ್, ಟ್ರೈನಿಂಗ್ ಎಲ್ಲ
Usually 2 to 3 days training ಇರ್ತದೆ ಸರ್.
3 ಡೇಸ್ ಟ್ರೈನಿಂಗ್ ಇರುತ್ತೆ. ಇದು ಒಂದೇದು ಫ್ರೀ ಅನ್ಬೋದು, ನಾವು ಫ್ರೀ ಅಂತೀವಿ.
ಹಾಂ
ಆಮೇಲೆ ಬೇಸಿಕ್ ಅಂದ್ರೆ 2000 ರುಪೀಸ್ ಚಾರ್ಜ್ ತೊಗೊಂತೀವಿ ಅವರಿಗೆ.
ಹಾಂ ಹಾಂ.
ಅದು 2000 ಎದಕ್ಕಂದ್ರೆ ಸ್ಟೇ ಮತ್ತು ಫುಡ್ಡು ಸಹ ಅವ್ರಿಗೆ ಕೊಡ್ತೇವೆ.
ಸ್ಟೇ ಮತ್ತು ಫುಡ್
ಅವ್ರಿಗೆ ಖರ್ಚಿಗೆ ಅದು,
ಹಾ, ಅವ್ರ ಖರ್ಚಿಗೆ.
ಅವ್ರಿಗೆ.
ಮತ್ತೆ ಅದು ಫ್ರೀನೇ ಆಯ್ತು ಅವ್ರದ್ದೇ ಅಲ್ವಾ?
ಅವ್ರದ್ದು
ಅಲ್ವಾ?
ಸೊ ಅದರೊಳಗೆ first day complete first knowledge about oil, ಎದಕ್ಕೆ ಗಾಣದ ಎಣ್ಣೆ ಎದಕ್ಕೆ ತಿನ್ಬೇಕಂತ ಹೇಳಿ, ಯಾವುದೇ ಥರ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಯಾವುದೇ ಥರ ಮಷಿನ್ ಇದೆ, ಸೊ ಟೋಟಲ್ ಓವರ್ ಆಲ್ ಅದ್ರದ್ದು ಎಕ್ಸ್ಪ್ಲೇನ್ ಮಾಡ್ತೀವಿ ಅವರಿಗೆ.
knowledge about the product. ಗಾಣದ ಎಣ್ಣೆ ಅಂದ್ರೆ ಏನು, ಅದ್ರದ್ದು ಬೆನಿಫಿಟ್ಸ್ ಏನು, ಎದಕ್ಕೆ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂದ್ರೆ ಏನು, ಅವ್ರು ಎದಕ್ಕೆ ಅವ್ರು ಅಳವಡಿಸ್ಕೋಬೇಕು, ಅವ್ರು ಎದಕ್ಕೆ ಜನರಿಗೆ ಇದು ಮಾಡಬೇಕು, ಸೊ ಅದೆಲ್ಲ ನಾವು ನಾಲೆಜ್ ಕೊಡ್ತೇವೆ ಸರ್.
ಕೋಲ್ಡ್ ಪ್ರೆಸ್ ಆಯಿಲ್ ಅಂದ್ರೆ ಏನಂತ,
ಈಗ ನನ್ನ ಪ್ರಶ್ನೆನೂ ಅದೇ ಆಗಿದೆ, ಯಾಕೆ ಇದನ್ನ ತಿನ್ಬೇಕು?
ಸರ್ ಫಸ್ಟ್ ಎಲ್ಲಕ್ಕಿಂತ ಅಂದ್ರೆ ಸರ್ ಯಾವುದೇ ಎಣ್ಣೆ ಇರಲಿ ನೀವು ಕಡಿಮೆ ತಿನ್ನಬೇಕು, ಕಡಿಮೆ ಎಣ್ಣೆ ತಿನ್ನಬೇಕು.
ಕಡಿಮೆ ತಿನ್ಬೇಕು.
ಈಗ ಗಾಣದ ಎಣ್ಣೆ ತಿನ್ನೋದ್ರಿಂದ ಏನಿದೆ ಎಲ್ಲ ಟೆಕ್ನಿಕಲಿ ನೋಡಿ, ಈಗೇನಾಗತ್ತೆ ಬೇರೆ ಎಲ್ಲ ನೀವು ಅಡುಗೆ ಮಾಡ್ಬೇಕಾದ್ರೆ 5 ಚಮಚ ಅಲ್ಲಿ ಹಾಕುವಲ್ಲಿ ಇದು ಬರೀ 3 ಚಮಚ ಹಾಕ್ತೀರಿ ನೀವು. ಆಮೇಲೆ 3 ಚಮಚ ಹಾಕ್ತೀರಿ. ಸೊ ಅಂದ್ರೆ ತಿಂಗ್ಳಿಗೆ 5 ಲೀಟ್ರ್ ಹೋಗ್ತಂದ್ರೆ ಇದು ಬರೀ 3 ಲೀಟ್ರ್ ಎಣ್ಣೆ ಹೋಗ್ತದೆ. ಸೊ ಪ್ರಾಕ್ಟಿಕಲ್ ನೀವು ಎಣ್ಣೆ ಕಮ್ಮಿ ತಿಂತೀರಿ ಒಂದು.
ಕಡಿಮೆ ಹಾಕಿ
ಓಕೆ.
ಆಮೇಲೆ ಹೆಲ್ತ್ ವೈಸ್ ಈಗ ನೋಡಿ, ಈಗ ರಿಫೈನ್ಡ್ ಆಯಿಲ್ ಏನಿದೆ ಅಲ್ಲ, ಒಂದು 200 ಡಿಗ್ರಿ ಸೆಲ್ಸಿಯಸ್ ಒಳಗೆ ಬಿಸಿ ಮಾಡ್ತಾರೆ ಎಣ್ಣೆ. ಆಮೇಲೆ ಅದಕ್ಕೆ ಏನು ಮಾಡ್ತಾರೆ, ಬ್ಲೀಚ್ ಮಾಡ್ತಾರೆ. ಆಮೇಲೆ ಅದಕ್ಕೆ ಪ್ರಿಸರ್ವೇಟಿವ್ಸ್ ಆಡ್ ಮಾಡ್ತಾರೆ. ಆಮೇಲೆ ಅದಕ್ಕೆ ಡಿಓಡರೈಸ್ ಮಾಡ್ತಾರೆ. ಆಮೇಲೆ ಇದು ಹೈಡ್ರೋಕ್ಲೋರೈಡ್ ಮಿಕ್ಸ್ ಮಾಡ್ತಾರೆ, ಅದಕ್ಕೆ ಹೈಡ್ರೋಜನೇಟ್ ಅಂತಾರಲ್ಲ, ಹೈಡ್ರೋಜನೇಟ್ ಸ್ಮೋಕಿಂಗ್ ಪಾಯಿಂಟ್ ಬೆಳೆಸ್ಲಿಕ್ಕೆ ಅದೆಲ್ಲ ಇಷ್ಟೆಲ್ಲ ಪ್ರೊಸೆಸ್ ಮಾಡ್ತಾರೆ. ಇಷ್ಟೆಲ್ಲ ಮಾಡಿದ ತಕ್ಷಣ ಅದು ಬಾಡಿ ಎಲ್ಲ ಡೈಜೆಸ್ಟ್ ಆಗ್ಲಿಕ್ಕೆ ಭಾಳ ತುಂಬ ಕಷ್ಟ ಆಗುತ್ತೆ. ಸೊ ಈಗ ನೋಡಿ, ನಾನಾ ಥರ ರೋಗ, ಎಲ್ಲಾರ್ದು ಬಾಡಿ ಟೈಪ್ ಬೇರೆ ಬೇರೆ ಇದೆ. ಒಬ್ರಿಗೆ ಆಸಿಡಿಟಿ ಆಗ್ಬೋದು, ಒಬ್ರಿಗೆ BP sugar ಆಗ್ಬೋದು, ಒಬ್ರಿಗೆ ಕ್ಯಾನ್ಸರ್ ಆಗ್ಬೋದು, ಒಬ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಸೊ ಇವೆಲ್ಲ ಏನಿದೆಲ್ಲ ಇವು ನಿಮಗೇನು ನಾಲ್ಕೈದು ವಸ್ತು ಏನು ಹೇಳಿದೆಲ್ಲ, ಇವು ರಿಫೈನ್ಡ್ ಎಣ್ಣೆ, ರಿಫೈನ್ಡ್ ಸಕ್ಕರೆ, ರಿಫೈನ್ಡ್ ಉಪ್ಪು, ಡೇರಿ ಹಾಲು, ಮೈದಾ, ಇವು ನಾಲ್ಕೈದು ವಸ್ತು ತಿನ್ನೋದ್ರಿಂದ ಇವೆಲ್ಲ ಬರ್ತಾ ಇದೆ.
ಮೈದಾ
So oil is major contributor for that. So ಗಾಣದ ಎಣ್ಣೆ ತಿನ್ನೋದ್ರಿಂದ ಇವು ಇದನ್ನ ನೀವು ಅವಾಯ್ಡ್ ಮಾಡ್ಬೋದು.
ಪ್ಯೂರ್ ಇರ್ತದಲ್ಲ, ಮಿಕ್ಸಿಂಗ್ ಏನಿರಲ್ಲ.
ಸೊ ಪ್ಯೂರ್ ಇರ್ತದೆ.
ಬಟ್ ಸುಮಾರು ಕಡೆ ನಾನು ಇದನ್ನ ಕವರೇಜು ಮಾಡಿದ್ದೀನಿ, ಸುಮಾರು ಕತೆಗಳನ್ನ ಆಯಿಲ್ ಬಗ್ಗೆ ತೊಗೊಂಬಂದಿದ್ದೀನಿ. ಒಂದೇನು ಅಂತಂದ್ರೆ ಬಹಳ ಕಷ್ಟ ಇದೆ ಸರ್, ಅಭ್ಯಾಸ ಆಗ್ಬಿಟ್ಟಿದೆ ಜನಕ್ಕೆ. ಹೇಗೆ ಅವ್ರಿಗೆ ಎಷ್ಟು ತಿಳುವಳಿಕೆ ಹೇಳಿದ್ರು ಕೂಡ ಅಯ್ಯೋ ಆಗಲ್ಲಪ್ಪ, ಒಂದ್ಸಲ ಏನೋ ತೊಗೊಂಡೋಗ್ತಾರೆ, ಅಯ್ಯೋ 300 ಚಿಲ್ಲರೆ ಆಗ್ತದೆ, ಅದು ಯಾವುದೋ 180ಕ್ಕೆ ಬಂದ್ಬಿಡುತ್ತೆ ಅಂತಾರೆ.
Correct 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 sir.
ಹೇಗೆ ಅವ್ರಿಗೆ ಅದನ್ನ ಹೇಗೆ ಹೋಗ್ಲಾಡ್ಸೋದು ಅಂತ?
ಸೊ ಚಾಲೆಂಜ್ ಇದೆ, ನೀವು ಮಾರ್ಕೆಟಲ್ಲಿ 100 ರುಪೀಸ್ ಎಣ್ಣೆ ಸಿಗ್ಬೇಕಾದಾಗ ನೀವು 300 ರೂಪಾಯಿ ಮಾರ್ಬೇಕು sir. 300 to 350 rupees litre ನೀವು ಎಣ್ಣೆ ಮಾರ್ಬೇಕು. This is biggest challenge.
Biggest challenge.
So production is challenge ಇಲ್ಲ, production is it is very easy. So ಇದ್ರ ಸಲುವಾಗಿ ನಾವು ಇದೆಲ್ಲ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಆಮೇಲೆ ಅದೇ ಓನ್ಲಿ ಬಿಸ್ನೆಸ್ ಮಾಡ್ತಾ ಇಲ್ಲ, ಎಜುಕೇಶನ್ ಎಜುಕೇಟ್ ಮಾಡ್ತಾ ಇದ್ದೀವಿ.
ಆಮೇಲೆ ಎವ್ರಿ 5-6 ಮಂತ್ಸ್ ನಮ್ದು ಇದು ಕೂಡ ಇರ್ತದೆ.
ಸೊ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಇದ್ರ.
ರಾಜೀವ್ ದೀಕ್ಷಿತ್ ಬಳಗ, ಕನ್ನೇರಿಮಠ ಸ್ವಾಮಿಗಳು ಎಲ್ಲ ಕರ್ಕೊಂಡು ನಾವು ಸಭಾಮಂಡಳ ಎಲ್ಲ ಮಾಡ್ತಿರ್ತೇವಿ.
ಹಾ ಹಾ
ಎಲ್ಲ ಗೆಸ್ಟ್ಸಿಗೆ ಕರೆದು ಮತ್ತು ನಮ್ಮ ಕಸ್ಟಮರ್ಸಿಗೆ ಹೇಳಿ ಟಾಕ್ಸ್ ಇಡ್ತೇವೆ, ವಿಷಮುಕ್ತ ಆಹಾರ ಅಂದ್ರೆ ಏನು, ಹೇಗಿರ್ಬೇಕು, ಸೊ ಕೆಮಿಕಲ್ ಫ್ರೀ ಫುಡ್ ಬಗ್ಗೆ ಬಂದು ಎಲ್ಲ ಗೆಸ್ಟ್ಸ್ ಅನ್ರಿ ಸ್ವಾಮೀಜಿ ಅವರೆಲ್ಲ ಬಂದು ಮಾತಾಡ್ತಾರೆ. ಸೊ ನಾವು ಜನರಿಗೆ ಇದನ್ನು ಕೂಡ ಹಾಗೂ ಎಜುಕೇಟ್ ಮಾಡ್ತೇವೆ ಸರ್. ಸೊ ನಂದೇನ್ ಮೆಸೇಜ್ ಎಲ್ಲ ಹೆಣ್ಮಕ್ಳಿಗೆ, because ಹೆಣ್ಮಕ್ಳು ನೀವು ಅವೇರ್ ಆದ್ರೆ ಅಲ್ಲ, ಅಡಿಗೆ ಮನೆಯಲ್ಲಿ ನೀವು ಹೇಳಿದ ಪ್ರಾಡಕ್ಟೇ ಬರೋದು. ಸೊ ಫಸ್ಟ್ ನೀವು ಅವೇರ್ ಆಗ್ಬೇಕು, ನಾನು ನನ್ನ ಫ್ಯಾಮ್ಲಿಗೆ ಏನು ಕೊಡ್ಲಿಕತ್ತೇನಿ. If I am giving bread, maida, ನಾನು ಏನು ಕೊಡ್ಲಿಕತ್ತೇನೆ ನನ್ನ ಫ್ಯಾಮ್ಲಿಗೆ, ಆಯಿಲ್ ನಾನು ಏನು ಕೊಡ್ಲಿಕತ್ತೇನಿ, ಸೊ ಅದು ಚಲೋ ಅದನೋ ಇಲ್ಲೋ, ಅವ್ರಿಗೆ ಅದು ಅವೇರ್ನೆಸ್ ಇರ್ಬೇಕು, ಅವ್ರಿಗೆ ರಿಸರ್ಚ್ ಇರ್ಬೇಕು. ಯಾರಾದರೂ ಗಂಡಸೂರು ನಮ್ಮ ರಿಟೇಲ್ ಸ್ಟೋರಿಗೆ ಬಂದರೆ, ಸರ್ ಪ್ಲೀಸ್ ನಿಮ್ಮ ಫ್ಯಾಮ್ಲಿಗೆ ಕರ್ಕೊಂಡು ಬರ್ರಿ, ನಾವು ಇದೇ ಹೇಳೋದು, ನಿಮ್ಮ ಫ್ಯಾಮ್ಲಿಗೆ ಕರ್ಕೊಂಡು ಬರ್ರಿ, ಒಂದು ಸಂಡೇ ಮಿಲ್ಲಿಗೆ ಕರ್ಕೊಂಡು ಬರ್ರಿ, ಹುಡುಗರಿಗೆ ಕರ್ಕೊಂಡ್ ಬರ್ರಿ, ನಿಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೂ ಕರ್ಕೊಂಡು ಬರ್ರಿ, ನೋಡ್ರಿ ಹೆಂಗೆ ಬರ್ತದ ಪ್ರೊಸೆಸ್, ಹೆಂಗೆ ರೆಡಿ ಆಗ್ತದ, ಕಣ್ಣಾರೆ ನೋಡಿ, ಬಂದು ನೋಡಿ, ಎಂಜಾಯ್ ಮಾಡಿ ನೋಡಿ, ಬೇಕಾದ್ರೆ ಕುಂತ ತೆಗೆದು ನೀವು ತೆಗೆದು ಮಾಡ್ಕೊಂಡು ಹೋಗ್ರಿ.
ಹ್ಮ್ ಹ್ಮ್.
ಇದನ್ನೂ ನಾವು ಸಜೆಸ್ಟ್ ಮಾಡೋದು. ಅಲ್ಲಿ ಅವೇರ್ನೆಸ್ ಬರ್ಬೇಕು ಸರ್, ಮಕ್ಕಳಿಗೂ ಅವೇರ್ನೆಸ್ ಬರ್ಬೇಕು, ಹೆಣ್ಮಕ್ಳಿಗೂ ಎಲ್ಲರಿಗೂ ಅವೇರ್ನೆಸ್ ಬರ್ಬೇಕು.
ನಮ್ಮ ಪ್ರತಿ ಮನೆಯಲ್ಲಿ ಅಡಿಗೆ ಮನೆಯಲ್ಲೇ ಡಾಕ್ಟರ್ ಇದ್ದಾರೆ.
ಎಸ್
ಸರ್, ಅದಂತಾರಲ್ಲ, ಆಹಾರವೇ ಆಹಾರವೇ ಔಷಧಿ, ಅಡಿಗೆ ಮನೆಯೇ ನಿಮ್ಮ ಔಷಧಾಲಯ ಅಂತ.
ಔಷಧಿ ಔಷಧಾಲಯ.
ಹಾ
ಅದ್ಭುತ. ಓಕೆ, ಇದನ್ನ ಮರ್ತೇ ಬಿಟ್ಟಿದೀವಲ್ರಿ, simple ಇದು
Yes yes,
ಹಾ ಹಾ ಹಾ
ಅಲ್ವಾ?
it's very simple.
ಹಾ.
ಹಾ
ಈಗ ಹೆಂಗಾಗತ್ತೆ ಸರ್, ಈ ಜನ್ರೇಷನ್ನಲ್ಲಿ ದುಡ್ಡು ಮಾಡೋದು, ಆಸ್ತಿ ಮಕ್ಕಳಿಗೆ ಬಿಟ್ಟು ಹೋಗೋದು, ಇದೆಲ್ಲದಕ್ಕಿಂತ ಅವ್ರಿಗೆ ನಾವು ಒಂದು ಚಲೋ ಹೆಲ್ತ್ ಕೊಡ್ಬೇಕು, ವಿತ್ ಸ್ಟ್ರಾಂಗ್ ಇಮ್ಯುನಿಟಿ ಹೆಲ್ತ್, ಅದೇ ದೊಡ್ಡ ಆಸ್ತಿ ಈಗಿನ ಕಾಲ್ನಾಗ.
ಹಾ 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 ಹಾ
Because money cannot buy your health ನೀವು ಆಟ್ ಎನಿ ಕಾಸ್ಟ್.
ಸೊ ನಮ್ಮ ಇಂಡಿಯಾ ಪಾಪ್ಯುಲೇಷನ್ ಇಷ್ಟು ಪಾಪ್ಯುಲೇಷನ್ ಇದೆ. ಸೊ ಇವತ್ತಿಗೂ 75% ಆಯಿಲ್ ಇಂಪೋರ್ಟ್ ಮಾಡ್ತೇವೆ, ಕುಕ್ಕಿಂಗ್ ಆಯಿಲ್ ನಾವು ಇಂಪೋರ್ಟ್ ಮಾಡ್ತೇವೆ.
ಹ್ಮ್
ಸೊ ವಿಚಾರ ಮಾಡಿ ಎಷ್ಟು ಪೊಟೆನ್ಷಿಯಲ್ ಇದೆ ಇದ್ರೊಳಗೆ.
ಹಾ
ಸೊ ಇದ್ರ ಸಲುವಾಗಿ ಆದ್ರೂ ಸೊ ನಾವಷ್ಟೇ ಬಿಸ್ನೆಸ್ ಮಾಡ್ತಾ ಇಲ್ಲ, ನಾವು ಟ್ರೈನಿಂಗ್ ಮಾಡೋ ಉದ್ದೇಶ ಇದೇನಿದೆಲ್ಲ, ಪ್ರತಿ ಓಣಿ ಒಳಗೆ ಗಾಣ ಆಗ್ಬೇಕು, ಪ್ರತಿ ಓಣಿ ಒಳಗೆ ಗಾಣ ಆಗ್ಬೇಕು. ಸೊ ಎಸ್, ಇದು ನಮ್ಮ ಪ್ರಯತ್ನ ಇದೆ ಸರ್.
ಆಗ್ಬೇಕು.
ಎಲ್ಲ ಇದೆ ಸರ್ ನಮ್ಮ ಹತ್ರ, ನ್ಯಾಚುರಲ್ ರಿಸೋರ್ಸ್ ಇದೆ, ಹ್ಯೂಮನ್ ರಿಸೋರ್ಸ್ ಇದೆ, ಎಲ್ಲ ಇದ್ದಿದ್ದು.
Seeds ಎಲ್ಲ ಇಲ್ಲೇ ಬೆಳಿತೇವೆ.
ಸೊ ಎಲ್ಲ ಇದ್ದು ನಾವು ಇವತ್ತಿಗೂ ನಾವು 75% ಆಯಿಲ್ ಇಂಪೋರ್ಟ್ ಮಾಡ್ತೀವಂದ್ರೆ ಸೊ ಏನು ದುರಂತ ಸರ್.
ನಾವು ಒಬ್ರಿಗೊಬ್ರು ಕಾಂಪೀಟ್ ಮಾಡ್ಲಿಕ್ಕತ್ತಿಲ್ಲ.
ಹ್ಮ್.
It is against refined oil. ಅದಕ್ಕೆ ನಾವು ಇಷ್ಟು ಜನಕ್ಕೆ ಒಂದು ಫ್ಯಾಮ್ಲಿ ಆಗಿ ಹೆಲ್ಪ್ ಮಾಡಿ, ಎಲ್ಲರೂ ನೀವು ಮಾಡ್ರಿ, ನಾವು ಮಾಡ್ತೇವೆ, ಎಲ್ಲರೂ ಕೂಡಿ ಸ್ಟ್ರೆಂಥನ್ ಆಗೋಣ ಅಂತಂದು ಈ ಉದ್ದೇಶಲಿಂದ ನಾವು ವರ್ಕ್ ಮಾಡೋದು.
ಆಮೇಲೆ ಸೊಸೈಟಿಗೆ ಒಂದು ಚಲೋ ಪ್ರಾಡಕ್ಟ್ ಕೊಡ್ತಾ ಇದೆ.
ಸೊಸೈಟಿಗೆ ಎಲ್ಲರೂ ಕೂಡಿ ಒಂದು ಚಲೋ ಮಾಡೋಣ.
ನೀವ್ ಹೇಳಿ, ಯಾರಾದ್ರೂ ಹೆಣ್ಮಕ್ಳು ನೋಡ್ತಾ ಇದ್ರೆ ಇದನ್ನ ಹೆಣ್ಮಕ್ಳು ಶುರು ಮಾಡಬಹುದಾ? ಒಬ್ಬರೇ ನಡೆಯುತ್ತಾ?
ಮಾಡ್ಬೋದು ಸರ್.
ಹಾ
ಈಗ ನಾವು ಹೇಳಿದ್ವಲ್ಲ, ಒಂದು ಸುಮಾರು 100 ಮೆಂಬರ್ಸ್ ಹಾಕಿದಾರಂತ, ಅದರಲ್ಲಿ ಎಷ್ಟೋ ಜನ ಲೇಡೀಸ್ ಇದ್ದಾರೆ, ಎಷ್ಟೋ ಜನ.
ಹಾ ಹಾ ಹಾ
ಈಗ ನಮಗೆ ಅವ್ರ ಕಡೆಂತ್ರನೇ ಕಾಲ್ ಬರೋದು, ಅವರೇ ಮಾಡೋದು, ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು.
ಹಾ ಹಾ.
ಅದ್ರಲ್ಲೇನೂ ಇಲ್ಲ, ನಿಮಗೆ ಬೇಸಿಕ್ ನಾಲೆಜ್ ಇದ್ರೆ ಸಾಕು. ಯಾವುದೇ ಫೀಲ್ಡಿಂತ್ರ ಬರ್ರಿ, ನಿಮ್ಮ ಬ್ಯಾಕ್ಗ್ರೌಂಡ್ ಏನೂ ಇರ್ಬೋದು, ನಿಮಗೆ ಇಂಟ್ರೆಸ್ಟ್ ಅದ ಮಾಡೋದಂತಂದ್ರೆ ನೀವು ಡೆಫಿನೆಟ್ಲಿ ಮಾಡ್ಬೋದು.
ನೀವು ಇಲ್ಲಿ ಫ್ಯಾಕ್ಟ್ರಿಯಲ್ಲಿ ಇದ್ರ ಪ್ರೋಸೆಸ್ಸು ಇದು ಹೇಗೆ ನಡೆಯುತ್ತೆ, ಮಾರ್ಕೆಟಿಂಗ್ ಹೇಗೆ ಮಾಡಬೇಕು, ಹೇಗೆ ಅದನ್ನೆಲ್ಲ ಹೇಳ್ಕೊಡ್ತೀರಿ ನೀವು?
ಎಸ್, ಎಲ್ಲ ಪ್ರತಿಯೊಂದು ಹೇಳ್ಕೊಡ್ತೀವಿ.
ಇದು ಸಬ್ಸಿಡೀಸ್ ಏನು ಸಿಗತ್ತೆ, ಇನ್ವೆಸ್ಟ್ಮೆಂಟ್ ಏನು ಬರ್ತದೆ, ROI ಏನಾಗತ್ತೆ.
ಹಾಂ
ಸೊ
ಆಮೇಲೆ ನಮ್ದೀಗ ನಾವು ಸೆಡಾಕ್ನಲ್ಲಿ ನಾವು ಟ್ರೈನಿಂಗ್ ಮಾಡ್ತೇವಂತಂದ್ವಲ್ಲ, ಡೇ 1 ಪ್ರಾಡಕ್ಟ್ ನಾಲೆಜ್ ಇರ್ತದ.
ಹಾಂ ಹಾಂ
ಡೇ 2 ಏನಿರ್ತದ, ಬ್ಯಾಂಕಿನ ಮ್ಯಾನೇಜರ್ಸ್ ಬರ್ತಾರೆ.
ಹ್ಞೂ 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 ಹ್ಞೂ
So we give them a copy, ನಿಮ್ಮದು ಬಿಸ್ನೆಸ್ ಇದು ಕಾಪಿ, ಪ್ರಾಜೆಕ್ಟ್ ರಿಪೋರ್ಟ್ ಏನು ರೆಡಿ ಮಾಡ್ತಾರಲ್ಲ, ಅವ್ರು ಹೇಳ್ಕೊಡ್ತಾರೆ ಯಾವ್ಯಾವ ಸೆಕ್ಷನ್ನಲ್ಲಿ ಏನೇನು ಬರಿಬೇಕು, ಎಷ್ಟೆಷ್ಟು ಹಾಕ್ಬೇಕು, ನೀವು ಹಿಂಗೆ ಹಿಂಗೆ ಬಂದು ನೀವು ಬ್ಯಾಂಕಿಗೆ ಹಿಂಗೆ ಅಪ್ರೋಚ್ ಆಗಬೇಕು.
ಹ್ಞೂ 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 ಓ
ಅವ್ರದ್ದು ನಂಬರು ಶೇರ್ ಮಾಡ್ತಾರೆ, ಕಾಂಟ್ಯಾಕ್ಟ್ ನಂಬರ್.
ಓಕೆ.
ನೀವು ನಮಗೆ ಬಂದು ಹೇಳ್ಬೋದು, ನಾವು ಹೆಲ್ಪ್ ಮಾಡ್ತೇವೆ ಲೋನಿಗನ್ರಿ ಏನೇ ಇರಲಿ, ಹಂಗೆ ಬರುತ್ತೆ. ಥರ್ಡ್ ಡೇ ನಮ್ದು ಮಿಲ್ ವಿಸಿಟ್ ಇರ್ತದೆ.
ಮಿಲ್ ವಿಸಿಟ್ ಬೆಳಿಗ್ಗೆಯಿಂದ ಅವ್ರು ನೋಡ್ಬೋದು ಇಲ್ಲಿ ಕಣ್ಣಾರೆ.
ಎಸ್, ಹಾ ನೋಡಿ, ಹಾ ಕಣ್ಣಾರೆ ನೋಡಿ ಏನು ಡೌಟ್ಸ್ ಇದ್ರೆ ನಮ್ಮ ಲೇಬರಿಗೆ ಕೇಳ್ತಾರೆ, ನಮಗೆ ಕೇಳ್ತಾರೆ, ನಿಂತು ನೋಡಿ ಮಾಡಿ ಹೋಗ್ತಾರೆ. ನಮ್ದು ಆ್ಯಕ್ಚುಲಿ ಫುಲ್ ಪ್ರೊಸೆಸ್ ಹಿಂಗಿರ್ತದೆ.
ಮತ್ತೆ ಯಾವ್ಯಾವ್ದು ಸಿಗುತ್ತೆ ನಿಮ್ಮಲ್ಲಿ ಆಯಿಲ್ಗಳು?
ಆಯಿಲ್ ಈಗ ಬೇಸ್ ಕುಕಿಂಗ್ ಆಯಿಲ್ಸ್ ಬರ್ತದೆ, ಶೇಂಗಾ ಎಣ್ಣೆ ಬರುತ್ತೆ, ಕುಶ್ಬಿ ಎಣ್ಣೆ that is safflower oil ಬರುತ್ತೆ, ಸೂರ್ಯಪಾನ ಎಣ್ಣೆ that is sunflower oil ಬರುತ್ತೆ, then coconut oil ಬರುತ್ತೆ, ಆಲ್ಮಂಡ್ ಆಯಿಲ್ ಬರುತ್ತೆ, ಗುರಳ್ ಎಣ್ಣೆ ಬರುತ್ತೆ, ಅಗಶಿ ಎಣ್ಣೆ ಬರುತ್ತೆ, ಬಾದಾಮ್ ಎಣ್ಣೆ ಬರುತ್ತೆ. ಇದು ಬಿಟ್ಟು ನಾವು ನಮ್ಮದು ರೆಡಿ ಮಾಡ್ತೇವೆ 2 oils. One is pain relief oil and one is herbal hair oil.
ಹ್ಞೂ ಹ್ಞೂ ಹ್ಞೂ
Pain relief oil is ಒಳಪೆಟ್ಟಿಗೆ,
ಹ್ಞೂ
ಏನೇನು ಮಸಲ್ ಪೇನ್ ಅನ್ರಿ,
ಮಸಲ್ ಪೇನ್,
ಹ್ಞೂ
ಕ್ಯಾಚ್ ಏನಿರಲಿ, ಒಳಪೆಟ್ಟಿಗೆ ನಾವು ಅದು ಒಂದು ಆಯಿಲ್ ರೆಡಿ ಮಾಡ್ತೇವೆ.
ಓಕೆ.
ಮನೆಯಲ್ಲಿ ನಾವು ತಯಾರು ಮಾಡೋದು, ತಯಾರು ಮಾಡಿ ಸೇಲ್ ಮಾಡೋದು. ನೆಕ್ಸ್ಟ್ is ತಲೆಗೆ ಹರ್ಬಲ್ ಹೇರ್ ಆಯಿಲ್.
ಹ್ಞೂ ಹ್ಞೂ ಹ್ಞೂ
ನಮ್ಮದೇ ಎಲ್ಲ ಬೇಸ್ ಆಯಿಲ್ ತೊಗೊಂಡು ಒಂದು 15-20 ಏನೇನು ಆಯುರ್ವೇದಿಕ್ ಜಡಿಬೂಟಿ ಏನಿರುತ್ತಾವಲ್ಲ, ಈಗ ಕಲೋಂಜಿ ಬೀಜ, ಲವಂಚ ಬೇರು, ಹಿಬಿಸ್ಕಸ್ ಅನ್ರಿ, ಅಲೋವೆರಾ ತಗೊಳ್ರಿ, ಇದನ್ನೆಲ್ಲ ಹಾಕಿ, ಬ್ರಾಹ್ಮಿ ಅದನ್ನೆಲ್ಲ ಹಾಕಿ ಹರ್ಬಲ್ ಹೇರ್ ಆಯಿಲು ನಾವು ರೆಡಿ ಮಾಡ್ತೇವೆ.
ಹ್ಞೂ ಹ್ಞೂ
ಅದನ್ನ ಈಗ ಇದು ಆಯಿಲ್ ಸೆಕ್ಷನ್ ಆಯಿತು. ಅದು ಬಿಟ್ಟು ಅರ್ಶಿನದ ಪುಡಿನೂ ನಾವೇ ಕುಟ್ಸೋದು, ನಾವೇ ರೆಡಿ ಮಾಡೋದು.
ಹಾಂ
Then
ಹಾಂ
ಖಾರ ಪುಡಿ.
ರಾಗಿ ಬರುತ್ತೆ, ರಾಗಿ ಹಿಟ್ಟು ಬರುತ್ತೆ, ಆಮೇಲೆ ಖಾರ ಪುಡಿನೂ ಬರುತ್ತೆ.
ಓಕೆ. ಹಾಂ ಹಾಂ
ಖಾರ ಪುಡಿನಲ್ಲೂ ಎರಡು ಥರ, ಒಂದು ಪ್ಯೂರ್ ಬ್ಯಾಡಗಿ ಬರುತ್ತೆ, ಒಂದು ಗುಂಟೂರು ಬ್ಯಾಡಗಿ ಬರುತ್ತೆ.
ಹಾಂ ಹಾಂ
ಇದಿಷ್ಟೆಲ್ಲ ನಾವು ರೆಡಿ ಮಾಡೋದು ಪ್ರಾಡಕ್ಟ್ಸ್.
ಬೆಲ್ಲನೂ ನೋಡ್ತಾ ಇದ್ದೆ.
ಬೆಲ್ಲನೂ ಬರುತ್ತೆ,
ಹ್ಞೂ. ಈಗ ನಿಮ್ಮಲ್ಲಿ ಈಗ ಆಯಿಲ್ ಬೇಕು ಅಂತಂದ್ರೆ ಹೇಗೆ ಅವರು ಎಲ್ಲಿ ಎಷ್ಟು ದೂರ ಆದರೂ ಕಳಿಸ್ತೀರಾ ಹೇಗೆ?
ಹಾ, ನಮ್ಮ ಎಣ್ಣೆ ದಿಲ್ಲಿ ಮಠ ಹೋಗ್ತದೆ, ದಿಲ್ಲಿ
ಕಳಿಸ್ತೇವೆ.
ಡೆಲ್ಲಿ.
ಮಠನೂ ಕಳಿಸ್ತೀವಿ.
ಡೆಲ್ಲಿ ಹೋಗ್ತದೆ.
ಹಾಂ,
ಹಾ, ಕೊರಿಯರ್ ಇದೆ, ಸರ್ವಿಸ್ ಇದೆ, ಕಳಿಸ್ಕೊಡ್ತೀವಿ.
ಹೌದಾ?
ಹಾ,
ಯಾವ
ಯಾರೇ ಏನೇ ಫೋನ್ ಮಾಡಿದ್ರು.
ಎಸ್,
ಊರದಲ್ಲಿ ಇದ್ರೂ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್.
ಹಾಂ.
ಕಾಂಟ್ಯಾಕ್ಟ್ ಮಾಡಿದ ಕೂಡಲೇ ನಾವು ಅವ್ರದ್ದು ಡೀಟೇಲ್ಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ತಗೊಳ್ತೀವಿ. ಸೊ ನಾವು ಕೊಟ್ಟು ಕಳಿಸ್ತೇವೆ.
ಪ್ರಾಪರ್ ಸೀಲ್ ಮಾಡ್ತೀವಿ, ಪ್ರಾಪರ್ ಪ್ಯಾಕಿಂಗ್ ಮಾಡ್ತೀವಿ, ಆಮೇಲೆ
ಹ್ಞೂ ಹ್ಞೂ.
ಪ್ಯಾಕಿಂಗ್ ಸೀಲ್ ಮಾಡಿ
ಪ್ಯಾಕಿಂಗ್ ಮಾಡಿ ಕಳಿಸ್ಕೊ. ಹಾ,
ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಿ ಈಗ?
ಈಗಿದಾರೆ ಸರ್ ರಿಟೇಲ್ ಮತ್ತೆಲ್ಲ ಹಿಡಿದು ಒಂದು 30 ಜನ ಕೆಲಸ ಮಾಡ್ತಾರೆ ನನ್ನ ಸ್ಟೋರ್.
30 ಜನ ಇದ್ದಾರೆ
30 ಜನ ಕೆಲಸ ಮಾಡ್ತಿದ್ದಾರೆ.
ಮಾಡ್ತೀವಿ.
ಹಾ ಹಾ
ಹಾಂ, ಆಮೇಲೆ 100 ಗಾಣದ ಎಣ್ಣೆಗಳಾಗಿದೆ,
ಎಸ್
ಹಾ
ಎಸ್
ಅವ್ರ ಬದುಕು ಅರಳಿದೆ.
ಹಾ ಹಾ ಹಾ
ಎಸ್
ಏನ್ ಅನ್ಸುತ್ತೆ? ಈ ಅನ್ಕೊಂಡಿದ್ರ ಹಿಂಗ್ ಶುರುಗೆ ನೀವು?
ಸರ್, ಬಿಲ್ಕುಲ್ ಇಲ್ಲ ಸರ್.
ಇರಲಿಲ್ಲ.
ಬರೀ ಮನಿ ಫಸ್ಟ್ ಇಂಟೆನ್ಷನ್ ವಾಸ್ ಲೈಕ್ ನಮ್ಮ ಮನಿ ಸಲುವಾಗಿ ನಾವು ಫಸ್ಟ್ ಎಣ್ಣೆ ತಿನ್ನೋ ಶುರು ಮಾಡಿದ್ವಿ. ಸೊ ನಾವು ತಿನ್ಬೇಕಾದಾಗ ಭಾಳ ಡಿಫಿಕಲ್ಟ್ ಆಗ್ತಾ ಇತ್ತು. ನಾವು ಸಾತಾರದಿಂದ ತೊಗೊಂಬರ್ತಿದ್ವಿ ಎಣ್ಣೆ, ಸಾತಾರ ಮಹಾರಾಷ್ಟ್ರದಿಂದ ಹೋಗಿ ತೊಗೊಂಬರ್ತಿದ್ವಿ. ಆಮೇಲೆ ಲೋಕಲ್ ಎಲ್ಲೂ ಸಿಗ್ತಾ ಇದ್ದಿದ್ದಿಲ್ಲ. ಸೊ ಹಂಗೆ ನೋಡಿ ಏನನ್ಸ್ ನಮಗೆ ಎಷ್ಟು ತ್ರಾಸ ಆಗ್ತಾ ಇದೆ, ಯಾರಿಗೆ ಬೇಕಂತದ ಅವ್ರೆಷ್ಟು ಅವ್ರಿಗೂ ಅದ ತ್ರಾಸ ಆಗ್ತದೆ.
ಅವ್ರಿಗೂ
ಸೊ ಎರಡು ಮಷಿನ್ ಫಸ್ಟ್ ಒಂದು ಮಷಿನ್ ತೊಗೋಬೇಕಂತ ಮಾಡಿದ್ವಿ. ಆಮೇಲೆ ಎರಡು ಮಷಿನ್ ತೊಗೊಂಡ್ವಿ. ಎರಡು ಮಷಿನ್ ತೊಗೊಳ್ಳೋ ಇಂಟೆನ್ಷನ್ ಏನಿತ್ತಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಆಮೇಲೆ ನಮ್ಮ ಬಳಗ ದೊಡ್ಡದಿದೆ. ಸೊ ಫಸ್ಟ್ ನಮ್ಮ ಬಳಗಕ್ಕೆ ಕೊಡುವ, ಆಮೇಲೆ ನಮ್ಮ ಫ್ರೆಂಡ್ ಸರ್ಕಲಿಗೆ ಕೊಡುವ ಅಂತ ಹೇಳಿ ಶುರು ಮಾಡಿದ್ವಿ.
ರಿಲೇಟಿವ್ಸ್ನಲ್ಲಿ.
ಸೊ ಇವತ್ತು ಇಲ್ಲಿ ಮಟ್ಟ ಬಂದಿದೆ ಸರ್, ನಡೀತಾ ಇದೆ. ನೋಡುವ ಎಲ್ಲಿಗೆ ಹೋಗಿ ಮುಟ್ತದೆ. ಒಂದು ಚಲೋ ಮನೋಭಾವನೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆಮೇಲೆ ಇಂಟಿಗ್ರಿಟಿಯಲ್ಲಿ ಕೆಲಸ ಮಾಡ್ತೀವಿ. ಯಾವತ್ತೂ ನಾವು ಫಸ್ಟ್ ಕ್ವಾಲಿಟಿ ಕಾಳನ್ನು ಹಾಕ್ತೀವಿ. ಸೊ ಇದರಲ್ಲೇ ರೊಕ್ಕ ಮಾಡ್ಲಿಕ್ಕೆ ಸಾಕಷ್ಟು ದಾರಿ ಇದೆ, ನಾವು ಯಾವತ್ತೂ ಮಾಡಲ್ಲ. ಸೆಕೆಂಡ್ ಕಾಳು, ಸೆಕೆಂಡ್ ಕ್ವಾಲಿಟಿ ಕಾಳು, ಥರ್ಡ್ ಕ್ವಾಲಿಟಿ ಕಾಳು ಯಾವತ್ತೂ ಮುಟ್ಟಲ್ಲ. ಫಸ್ಟ್ ಪ್ರೀಮಿಯಂ ಕಾಳನ್ನು ಮುಟ್ತೀವಿ. ಸೊ ಒಂದು 5-10 ರೂಪಾಯಿ ಅತ್ತಾಗಿತ್ತಾಗಲಿ ಒಂದು ತುಟ್ಟಾದ್ರೂ ಪರವಾಗಿಲ್ಲ, ನಮ್ಮಲ್ಲಿ ಕಸ್ಟಮರ್ಸ್ ನಮ್ಮ ಭರೋಸೆಯ ಒಳಗಿಟ್ಟು ಬರ್ತಾರೆ. ಸೊ ನಾವು ಆ ಭರೋಸೆಯಲ್ಲೇ ಕೆಲಸ ಮಾಡ್ತೇವೆ. So will never betray them.
S,
ಹಾಂ ಹಾಂ
ಬಹಳ ಖುಷಿ ಆಯ್ತು ಸರ್ ನನಗೆ, ರೋಮಾಂಚಕಾರಿ ಕತೆ. ಯಾಕಂದ್ರೆ ಎಲ್ಲ ಕಡೆ ಹೋಗ್ತೀವಿ, ಬಿಸ್ನೆಸ್ ಅದು ಮಾತಾಡ್ತೀವಿ, ಇಲ್ಲಿ ಸಮಾಜಮುಖಿ ಮಾತಾಡ್ತಾ ಇದ್ದೀರಿ, ಇನ್ನೆಲ್ಲೋ ಅರಳಲಿ ಅಂತ ಹೇಳ್ತಾ ಇದ್ದೀರಿ,
ಹಾಂ
ಹೌದು,
ಹಾಂ
ಇನ್ನೆಲ್ಲೋ ಇನ್ನೂ ಎಷ್ಟಾಗುತ್ತೆ ಗೊತ್ತಿಲ್ಲಪ್ಪ. ಈಗ 4 ವರ್ಷ 100 ಎಣ್ಣೆದ ಗಾಣ ಆಗಿದೆ ಅಂದ್ರೆ ಇದು 1000 ಲಕ್ಷ ತಲುಪೋದ್ರಲ್ಲಿ ಬಹಳ ದಿನಗಳೇನು ಹಿಡಿಯಲ್ಲ ಅಂತ ಅನ್ಕೊಂಡಿದ್ದೀನಿ.
ಹಾಂ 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 ಸರ್, ಸೆಲ್ಫ್ ರಿಲಯಂಟ್ ಆಗುವ ಸರ್.
ಸೆಲ್ಫ್ ರಿಲಯಂಟ್,
ಸೊ ಆಯಿಲಲ್ಲೇ ಅಟ್ಲೀಸ್ಟ್ ಆಯಿಲಲ್ಲೇ ನಾವು ಸೆಲ್ಫ್ ರಿಲಯಂಟ್ ಆಗುವ.
ಸೆಲ್ಫ್ ರಿಲಯಂಟ್ ಆಗೋಣ.
ಇದನ್ನು 75% ಏನು ಇಂಪೋರ್ಟ್ ಆಗ್ತಾ ಇದೆ, ಇದು ಬಂದ್ ಆಗ್ಬೇಕು ಸರ್. ಸೊ ಇದನ್ನ ನಮ್ಮ ರೆವಲ್ಯೂಷನ್ ಇದೆ, ನೋಡುವ.
ಹಾ, ಖಂಡಿತ.
ಹಾ
ಎಸ್
ನೀವೊಂದು ಉದಾಹರಣೆ, ನಾವು ಅದನ್ನ ನಿಮ್ದನ್ನ ಸ್ವೀಕಾರ ಮಾಡಿ ನಾವು ಶುರು ಮಾಡಿದ್ರೆ ನಮ್ಮೂರಲ್ಲಿ
ಹಾ
ಎಸ್
ಆಗ್ತದೆ.
ಎಸ್ ಎಸ್
ಎಸ್,
ಹಿಂಗೆ ಹಳ್ಳಿ ಹಳ್ಳಿಯಲ್ಲಿ ಆದ್ರೆ ಅಲ್ವಾ?
ಹಾ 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 ಹಾ.
ಭಾಳ ಒಳ್ಳೇದು.
ಗೆಳೆಯರೇ, ಇಷ್ಟೊತ್ತು ಕ್ರಾಂತಿ ಕತೆ ಅಂತ ಹೇಳ್ಬೋದು. ಆಮೇಲೆ ಭಾಳ ಇಷ್ಟ ಆಗಿದ್ದು ನಂಗೆ ಮೇಡಮ್ನವ್ರ ಮಾತು ಏನಂದ್ರೆ, ಮನೆ ಒಳಗಡೆ ಅಡುಗೆ ಮನೆಗೆ ಡಾಕ್ಟರ್ ಇದ್ದಾರೆ, ಅವ್ರು ಹಠ ಹಿಡಿದು ಕೂತ್ರೆ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಭಾಳ ಹಿಡಿಸ್ತು ನನಗೆ ಆ ಮಾತು.
ಎಸ್, ಚೆನ್ನಾಗಿರೋದು.
ಹಾಗಾಗಿ ಇನ್ನು ಮುಂದಕ್ಕೆ ಬರೀ ಮಾತಾಡಿದ್ರೆ ಪ್ರಯೋಜನ ಇಲ್ಲ, ಒಂದು ಹೆಜ್ಜೆ ಮುಂದಿಡಿ, ಏನೂ ಇಲ್ಲ, ಎದೆದಕ್ಕೆ ಖರ್ಚು ಮಾಡ್ತಾ ಇರ್ತೀವಿ. 5 ಲೀಟ್ರ್ ತರೋದನ್ನು 3 ಲೀಟ್ರಿಗೆ ಇಳಿಸಿ ಆ ದುಡ್ಡು ಕ್ಯಾಲ್ಕುಲೇಷನ್ ಇಲ್ಲಿ ಆಗುತ್ತೆ, ಅಷ್ಟೇ ಆಗಬೇಕಾಗಿರೋದು. ಯಾಕೆ ಅಂತಂದರೆ ನಮಗೇನೋ ರೋಗ ಬಂದಾಗ ಹೋಗಿ ಹಾಸ್ಪಿಟ್ಲಲ್ಲಿ ಅವ್ರು ಕೇಳಿದಷ್ಟು ಬಿಲ್ಲನ್ನು ಸಾಲ ಮಾಡಿ ಕೈಕಾಲು ಹಿಡಿದು ಯಾರ್ದೋ ತಂದು ಕಟ್ಟಿಬಿಡ್ತೀವಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇರುತ್ತೆ. ಹಾಗಾಗಿ ಈ ಎಪಿಸೋಡ್ ತೊಗೊಂಡು ಬಂದಿದ್ದೀನಿ. ಭಾಳ ಇನ್ನೊಂದಿಷ್ಟು ಖುಷಿ ವಿಚಾರ ಏನು ಅಂತ ಹೇಳಿದರೆ, ಆಯಿಲ್ ಗಾಣ ಹೊಸದಾಗಿ ಏನಾದರೂ ಶುರು ಮಾಡಬೇಕಾದವ್ರಿಗೆ ಒಂದಿಷ್ಟು ಮಾಹಿತಿ ಬೇಕಾದಲ್ಲಿ, ಟ್ರೈನಿಂಗ್ ಬೇಕಾದಲ್ಲಿ ಕಂಪ್ಲೀಟ್ ಮಾಹಿತಿ ಕೊಡ್ತಾರೆ. ಬರೀ ಅರ್ಧಂಬರ್ಧ ಅಂತ ಏನಿಲ್ಲ. 3 ದಿವಸ ಇಲ್ಲಿ ಇದ್ದು ನೀವು ಇಲ್ಲೇ ನಿಮ್ಮ ಮನೆಗೆ ವಾಪಸ್ ಹೋಗೋ ಮುಂದೆ ಒಂದು ಆತ್ಮಸ್ಥೈರ್ಯದಿಂದ ಒಂದು ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ಬೋದು. ಹಂಗ ಇಬ್ಬರು ದಂಪತಿಗಳು ಸೇರಿ 100 ಗಾಣದ ಎಣ್ಣೆನ ಸ್ಥಾಪನೆ ಮಾಡಿದ್ದಾರೆ ಹಳ್ಳಿಯಲ್ಲಿ. ಅದಕ್ಕಿಂತ ದೊಡ್ಡ ಖುಷಿ ಏನು? ನಿಮಗೂ ಈ ಅವಕಾಶ ಇದೆ. ಆ ಅವಕಾಶ ಬರ್ಬೇಕಂದ್ರೆ ನೀವು ಮೊದಲು ಯೂಸ್ ಮಾಡೋದು ಕಲಿಬೇಕಲ್ವಾ?
ಹೌದು ಸರ್, ಹೌದು,
ಯಾರಿಗಾರ ಆತ್ಮಸ್ಥೈರ್ಯದಿಂದ ನೀವು ಹೇಳಬೇಕು ಅಂತಂದರೆ, ಏಯ್ ನಮ್ಮ ಮನೆಗೆ ಇದೆ ರೀ, ನೀನು ಬಾ ಒಂದ್ಸಲ ನಮ್ಮ ಮನೆಗೆ ಊಟ ಮಾಡು, ನನ್ನ ಮನೆಗೆ ಟಿಫನ್ ಮಾಡು, ಆಮೇಲೆ ಹೇಳಪ್ಪ ಅಲ್ವಾ?
ಕರೆಕ್ಟ್,
ನೋಡೆ, ಆಮೇಲೆ ಇಲ್ಲಿಗೆ ಬಂದಾಗ ಫ್ರೀ ಎಣ್ಣೆ ಕೊಟ್ಟು ಕಳಿಸ್ತಾರೆ, ನೀವು ಅದನ್ನು ಉಪಯೋಗ ಮಾಡಿ ಆಮೇಲೆ ಇಷ್ಟ ಆದರೆ ತಗೊಳ್ರಿ ಅಂತ ಹೇಳಿದ್ದಾರೆ. ಮೊದಲು ದಯವಿಟ್ಟು ಈ ವಿಳಾಸಕ್ಕೆ ಬನ್ನಿ. ನೀವು ಬಂದು ಇಲ್ಲಿ ಹೇಗೆ ರನ್ ಆಗ್ತಿದೆ, ಏನಾಗ್ತಿದೆ ನೋಡಿ. ಇಬ್ಬರು ಮನ್ಸು ಮಾಡಿದ್ರೆ ಆರಾಮಾಗಿ ಲಕ್ಷ ಲಕ್ಷ ಸಂಬಳ ತೆಗಿಬೋದಾಗಿತ್ತಪ್ಪ. ಬಟ್ ಆದರೂ ಸಮಾಜದ ಅವೇರ್ನೆಸ್ಗೋಸ್ಕರ ಇಲ್ಲಿ ನಿಂತ್ಕೊಂಡವರು ಈ ಬಿಸ್ನೆಸ್ಸನ್ನು ಶುರು ಮಾಡಿದ್ದಾರೆ. ಕೇವಲ 4 ವರ್ಷದಲ್ಲಿ ಅವರೇ ಹೇಳ್ತಾ ಇದ್ರು, ಬರೀ 2 ಗಾಣದ ಎಣ್ಣೆ ಬರೀ 15 ಲಕ್ಷದಲ್ಲಿ ಶುರುವಾಗಿದ್ದು ಇವತ್ತು 50-60 ಲಕ್ಷ ಇನ್ವೆಸ್ಟ್ಮೆಂಟನ್ನು ಅದೇ ವಾಪಸ್ ಹಾಕ್ಕೊಂಡಿದೆ ಅಲ್ವಾ?
ಹೌದು, ಹೌದು ಸರ್.
ಇನ್ನು ಮುಂದೆ ದೊಡ್ಡದಾಗಿ ಬೆಳೆಯೋ ಕನಸು ಕಂಡಿದ್ದಾರೆ. ಆ ಎಪಿಸೋಡ್ ಕೂಡ ಮುಂದಕ್ಕೆ ತರ್ತೀನಿ. ಹಾಗಾಗಿ ನಾನೀಗ ಧಾರವಾಡದ ನವಲಗುಂದ ರೋಡಲ್ಲಿ ಮಾಡಿಕರ್ ತೈಲ ಅಂದರೆ ಧಾರವಾಡದಲ್ಲಿ ದೊಡ್ಡ ಹೆಸರು, ಯಾರನ್ನಾರ ಕೇಳಿ ಕರ್ಕೊಂಬಂದು ಇಲ್ಲಿ ಬಿಡ್ತಾರೆ. ಹುಬ್ಬಳ್ಳಿ ಧಾರವಾಡ ಸೇರಿ 6 ಔಟ್ಲೆಟ್ ಇದೆ. ಆಮೇಲೆ ಯಾರಾದರೂ ನೀವು ದೂರ ಊರವರು ಆಗಿದ್ದರೆ ನಿಮ್ಮ ಇಲ್ಲಿ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ಫೋನ್ ನಂಬರ್ ಹಾಕಿದ್ದೀನಿ, ಇವ್ರ ಹತ್ರ ನೇರವಾಗಿ ಫೋನಲ್ಲಿ ಮಾತಾಡಿ ತರಿಸ್ಕೋಬೋದು. ನಿಮಗೂ ಎಲ್ಲ ಆಯಿಲ್ಗಳು ಸಿಗುತ್ತೆ, ಬರೀ ಅದೊಂದೇ ಅಂತಲ್ಲ, ಇನ್ನು ಉಳಿದಿದ್ದು ಹೆಲ್ತಿ ಐಟಮ್ ಕೂಡ ಇಲ್ಲಿ ಸಿಗುತ್ತೆ, ಅದನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಬನ್ನಿ, ಒಳ್ಳೆ ಆಯಿಲನ್ನು ಖರೀದಿಸಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ, ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ಕಾರ.
ನಮಸ್ತೆ.
ನಮಸ್ತೆ.